ಇದರಿಂದ ಏನ್ ಅನ್ಬೇಕಂದ್ರ ನಮ್ಮ ಧರ್ಮದು ಸತ್ಯ ಧರ್ಮರು ಏನು ಕೀರ್ತಿ ಮಾಡ್ಯಾರ, ಆ ಸತ್ಯ ಧರ್ಮರ ಗುಣಗಳು ನಮ್ಮಲ್ಲಿ ಬರಬೇಕು. ಆ ಸತ್ಯ ಧರ್ಮರು ಮಾಡೋದ ಪವಾಡಗಳನ್ನು ನಾವು ಹೇಳಬೇಕು. ಇದ್ರಾಗ ಒಂದು ಸಮಾಜ ಪ್ರಬೋಧನ ಕೆಲಸ ಅದ ರೀ ಸರ್. ಸಮಾಜ ಪ್ರಬೋಧನ ಕೆಲಸ ಆದರೆ ಅಂದ್ ಇನ್ನೊಬ್ರು ಈ ಸಮಾಜ ಪ್ರಬೋಧನ ಕೆಟ್ಟ ಕೆಲಸ ಬಿಟ್ಟು ಇನ್ನೊಬ್ರು ರೊಕ್ಕ ಗಳಿಸ್ಲಕ್ಕೂ ಅದಾರ ರೀ. ಇದ್ರಾಗ ಎರಡು ಉದ್ದೇಶ ಅದಾರ ಡೊಳ್ಳಿನ ಹಾಡಿಕೆ ಒಳಗೆ. ಕೆಲವು ಜನರು ಸಮಾಜ ಪ್ರಬೋಧನ ಮಾಡ್ತಾರೆ. ಮಾಳಿಂಗರಾಯ ಅಲ್ರಿ, ಬೀರ ದೇವರಾಗಲಿ, ಮಾಳಿಂಗರಾಯನ ಮಕ್ಕಳು ಮೊಮ್ಮಕ್ಕಳು ಅವ್ರು ಮಾಡಿದ ಕೆಲಸ ಪೋಡಗಳನ್ನು ಮಂದಿಗೆ ಹೇಳ್ತಾರೆ. ನಮ್ಮಲ್ಲಿ ಅಮೋಘ ಸಿದ್ಧ, ಔದು ಸಿದ್ಧ, ಬಿಳೇನ ಸಿದ್ಧ, ಸೋಮನ್ ಮುತ್ತೆ, ಕಣ್ಣು ಮುತ್ತೆ, ನಮ್ಮ ಕಲ್ಲೂರ್ದ ಒಡೆಯ, ಇದು ಮಾಡೋದು ಪವಾಡಗಳು ಜನರಿಗೆ ಹೇಳ್ತಾರೆ. ಜನರಿಗೆ ಯಾಕೆ ಹೇಳಬೇಕಪ್ಪ ಅಂದ್ರೆ ಈ ಸಿದ್ಧಟಿಗೆ ಸಂಬಂಧಿತ 18 ಪಗಡಿ ಜಾತಿ ಒಳಗೆ ಅವ್ರ ಗುಣಗಳು ಬರಬೇಕು. ಹಿರಿಯ ಧರ್ಮರು ಯಾರಿಗೆ ಅನ್ಯಾಯ ಮಾಡಿಲ್ರಿ, ಯಾವುದೇ ಪ್ರಾಣಿಗಳ ಹಿಂಸೆಗಳನ್ನು ಮಾಡಿಲ್ಲ, ಯಾರಿಗೆ ಅವರು ನಿಂದೆನ ಮಾತನ್ನು ಆಡಿಲ್ಲ. ಅಂಥದ್ದೊಂದು ಗುಣಗಳು ನಮ್ಮಲ್ಲಿ ಬರ್ಬೇಕಂತೇಳಿ ಆ ನೆಮ್ಮದಿ ಅವ್ರಿಗೆ ಮಾಡ್ಬೇಕಂತೇಳಿ ನಾವು ಹೇಳ್ಬೇಕಾಗ್ಯದ. ಆದರೂ ಇಂಥ ಕೆಲಸಗಳನ್ನು ಬಿಟ್ಟು ಕೆಲವು ಜನರು ಏನು ಮಾಡ್ಯಾರ, ಇದ್ರ ರೊಕ್ಕ ಗಳಿಸು ಬೆನ್ನತ್ತಾರೆ. ಹೆಂಗೆ ರೊಕ್ಕ ಗಳಿಸು ಬೆನ್ನತ್ತಾರೆ? ಆ ಸಿದ್ಧರ ಸಿದ್ಧಟಿಗೆ ಬಿಡುದ್ರಿ. ಸಿದ್ಧರ ಸಿದ್ಧಟಿಗೆ ಈಗ ಡೊಳ್ಳಿನ ಹಾಡ ಸಿದ್ಧರ ಸಿದ್ಧಟಿಗೆ ನೀ ಹೇಳಬೇಕು. ಮಾಳಿಂಗರಾಯನ ಮ್ಯಾಳಿನವರು ಮಾಳಿಂಗರಾಯನ ತಾಯಿ ಯಾರು, ತಂದೆ ಯಾರು, ಬಂದ್ಯಾರು, ಬಳಗ್ಯಾರು, ಮಾಳಿಂಗ ಮಾಡೋದು ಪವಾಡ ಅವ್ರು ಹೇಳಬೇಕು. ಅಮೋಘಸಿದ್ಧನ ತಾಯಿ ಯಾರು, ತಂದೆ ಯಾರು, ಬಂದ್ಯಾರು, ಬಳಗ್ಯಾರು, ಅವನ ವಂಶಗಳು ನಾವು ಹೇಳಬೇಕು. ಇದ್ರ ಸಲುವಾಗಿ ಡೊಳ್ಳಿನ ಹಾಡಿಗೆ ಹಚ್ತಾರೆ ಸರ್. ಆದ್ರೆ ಇತ್ತಿತ್ಲಾಗ ರೊಕ್ಕ ಗಳಿಸೋ ಮ್ಯಾಳ್ಗಳು ಏನು ಮಾಡ್ಯಾರಿ, ಆ ಸಿದ್ಧರ ಚರಿತ್ರೆಯನ್ನು ಬಿಟ್ಟಾರೆ. ಕೆಲವು ರಾಮಾಯಣ ಹೇಳೋದ್ರಿ, ಮಹಾಭಾರತ ಹೇಳೋದು, ರಾಮಾಯಣದೊಳಗಿನ ಘಟನೆಗಳನ್ನು ಹೇಳೋದು, ಆ ಮಹಾಭಾರತದೊಳಗಿನ ಘಟನೆಗಳನ್ನು ಹೇಳೋದು, ಇಂತಿಂಥದೊಳಗಿನ ಏನಿರ್ತಂದ್ರೆ ಅದ್ರೊಳಗೆ ಕೊಡ್ಸಕತ್ತಾರೆ. ಆದ್ರೆ ಆ ಕತಿಗೆ ರೀ ಸಿದ್ಧರ ಸಿದ್ಧಟಿಗೆ ಬಹಳ ವ್ಯತ್ಯಾಸ ಅದ ರೀ ಸರ್. ಯಾಕಪ್ಪ ಅಂದ್ರೆ ಸಿದ್ಧರ ಸಿದ್ಧಟಿಗೆ ಹಾಡುವ ಹೊತ್ನಾಗ ಕೈಲಾಸದಿಂದ ಬಂದಿರೋ ಕಂಬಳಿ ಅದ ರೀ, ನಿಯಮದ ಬೆತ್ತದ, ಅಂಥದ್ದೊಂದು ಬೆಂಕಿ ಅಂತ ಭಂಡಾರ ಅದ ರೀ. ಆ ಭಂಡಾರ ಮತ್ತು ರಾಮಾಯಣ ಮಹಾಭಾರತಕ್ಕೆ ನಾವು ಹೊಂದಿಸ್ತೇವ್ರಿ ಸರ್. ಅದು ಟ್ಯಾಲಿ ಆಗಂಗಿಲ್ಲ. ಯಾಕೆ ಮಾಡ್ತಾರಪ್ಪ ಅಂದ್ರೆ ಭಂಡಾರ ಹೆಚ್ಚುವಾಗಿ ನಮಗೆ ಬರಬೇಕು, ನಾವು ಇದ್ರೊಳಗೆ ಶಾಣೆ. ಯಾಕಂದ್ರೆ ಅಮೋಘ ಸಿದ್ಧನ ಪ್ರವಚನಗಳು ನಡೆಯಲ್ರಿ ಸರ್. ಇತ್ತಿತ್ತಲಾಗಿ ಎಲ್ಲೇ ಸ್ವಲ್ಪ ನಡೀತಾವ, ಆದ್ರೆ ರಾಮಾಯಣ ಮಹಾಭಾರತ ಪ್ರವಚನಗಳು ನಡೀತಾವ್ರಿ. ನಂದು ಎಷ್ಟೇ ಅಪೇಕ್ಷೆ ಇದ್ರಿ, ರಾಮಾಯಣ ಮಹಾಭಾರತ ಯಾರು ಹೇಳ್ತಾರ ಅವ್ರ ಪ್ರವಚನ ಹೇಳ್ಬೇಕ್ರಿ ಸರ್. ಯಾರು ಸಿದ್ಧರ ಬದಲು ಹಾಡಿಕೆ ಮಾಡ್ತಾರ ಅವರೇ ಅಷ್ಟೇ ಹಾಡಿಕೆ ಹೇಳ್ಬೇಕ್ರಿ. ಸಿದ್ಧರ ಹಾಡಿಕೆಗೆ ರಾಮಾಯಣ ಮಹಾಭಾರತಕ್ಕೆ ಏನೂ ಸಂಬಂಧ ಇಲ್ರಿ ಸರ್. ಅಂದ್ರೆ ಇತ್ತಿತ್ತಲಾಗಿ ಈಗ ನೋಡಿದ್ರಿ ಸರ್ ಏನ್ ಮಾಡ್ತಾರೆ ಹೇಳೇನ್ರಿ, ಈ ನಮ್ಮ ಹಾಡಿಕೆ ಕಲಾವಿದ್ರ ಭಯ ಆಡಂಬರ ಜಾಸ್ತಿ ರೀ. ಹೆಂಗೆ ಜಾಸ್ತಪ್ಪ ಅಂದ್ರೆ ಈಗ ಒಬ್ಬನಿಗೆ ನೀವು ಭಂಡಾರ ಕೊಡ್ಲಾಕ ಹೋಗ್ತೀರಿ, ಅವ್ರು ಭಂಡಾರ ಕೊಡ್ಲಾಕ ಹೋನ ಅವ್ರ ಕಾಂಟ್ಯಾಕ್ಟೇ ಇರ್ತದ್ರಿ. ಏ ನನಗೆ ಭಂಡಾರ ಕೊಟ್ಟೆ ಅಂದ್ರೆ ಅವ್ನಿಗೆ ಭಂಡಾರ ಕೊಡ್ಲಾಕ ಹೇಳೋದ್ರಿ. ಹಿಂಗಾಗಿ ಕಾಂಟ್ಯಾಕ್ಟ್ ಮಾಡಿ ಮೇಳಪೊಳಗೆ ಕುಸ್ತಿ ಅದಾವ್ರಿ. ಆ ಮೇಳಪೊಳಗೆ ಕುಸ್ತಿ ಆದ ಬಳಕ ಕೆಲಸ ಆಗ್ತದೇನ್ರಿ? ಅದು ಕೆಲಸಿನ ಪ್ರಮಾಣದೊಳಗೆ ವೇತನ ಸಿಗಬೇಕ್ರಿ. ಸಮಾನ ವೇತನ ಸಮಾನ ಕಾಮ ಅಂತೇಳಿ ನಾವು ಅತ್ತೀವ್ರಿ. ಹಂಗಿಲ್ಲಿ ಆಗಂಗಿಲ್ರಿ ಸರ್. ಇಲ್ಲಿ ಏನಾಗ್ತದ್ರಿ, ಒಬ್ರಿಗೆ ಭಂಡಾರ ಕೊಡ ನಾ ಹೋಗಿ ಅವನಿಗೆ ಭಂಡಾರ ಕೊಡ ಅಂತ ಹೇಳ್ತಾನೆ ರೀ. ಯಾಕಂದ್ರೆ ಅವ್ರವ್ರ ಗತಿಮೇಟಿಗ್ನೇ ಇರ್ತದ್ರಿ ಸರ್. ಇದೊಂದ್ರಿ ಸರ್. ಅಂದ್ ಈಗ ನೀವು ಸ್ಟೇಜ್ ಮೇಲೆ ನಾವು ಹಾಡ್ಲಕ್ಕೆ ಹೋದಕ್ರತ್ ನೋಡ್ರಿ, ನೀವು ಹಾಡ್ಕೆ ಕಲಾವಿದರಿಗೆ ಕೊಳ್ಳಾಗ ಹಾರುಗಳು ಇರ್ತಾವೆ ನೋಡ್ರಿ ಸರ್. ಕೊಳ್ಳಾಗ ಹಾರುಗಳು ಇರ್ತಾವ್ರಿ ಸರ್. ಇದೆಲ್ಲ ಹೆಂಗೆ ನಡೆದ್ರಿ, ಆ ಹಾರುಗಳು ಏನು ಮಾಡ್ತಾರೆ ಹೇಳೇನ್ರಿ ಸರ್.
ಅವ್ರ ಜನರು ಯಾರು ತರಲ್ರಿ ಇವ್ರಿಗೆ ಕೊಳ್ಳ ಹಾರಿ. ಇವ್ರ ಜೀಪ್ನಾಗ ಹೋಗಿ ನೋಡಿದ್ರೆ ನಿಮ್ಗೆ ಹತ್ತೆತ್ತು ಹಾರುಗಳು ಸಿಗ್ತಾವ್ರಿ. ಎಲ್ಲಿ ಆ ಹಾರುಗಳು ಹೆಂಗ್ ಕುಂಡಿಡ್ಬೇಕ್ರಿ? ಸೋಲಾಪುರ ಮಾಡೆಲ್ ಹಾರುಗಳು ಗುರ್ತು ಹಿಡಿತೇವ್ರಿ ನಾವು, ಎಲ್ಲ ಜನನೇ ಗುರ್ತಿರ್ತದೆ. ವಿಜಯಪುರ ಮಾಡೆಲ್ ಹಾರುಗಳು ಕುಂಡಿರ್ತೇವ್ರಿ. ಅಂತ ಈ ಕಡೆ ಸೋಲಾಪುರ ಕಡೆದವ್ರು ಬರೋರು ಏನ್ ಮಾಡ್ತಾರ್ರಿ, ಆ ಜೀಪ್ನಾಗ ಒಂದು 18 ಹಾರು ತಂದಿರ್ತಾರ್ರಿ. ವಿಜಯಪುರ ಕಡೆದ್ ಬರೋರು ಏನ್ ಮಾಡ್ತಾರೆ, ಜೀಪ್ನಾಗ ಒಂದು 18 ಹಾರ್ ತರ್ತಾರ್ರಿ. ಅಂದ್ ಹಾರ್ ತಂದ್ರಿ ಅವೇ ಹಾರುಗಳನ್ನು ತಮ್ಮ ಕೊಳ್ಳಿಗೆ ಹಾಕೊಳ್ಳೋದ್ರಿ, ಮಂದಿಗೆ ಹುಚ್ಚು ಮಾಡೋದ್ರಿ. ಅಮೋಘ ಸಿದ್ಧ ಮಾಳಿಂಗರಾಯ ಕೊಳ್ಳಾಗ ಹಾರ ಹಾಕೊಂಡೆ ಹಾಡ್ಬೇಕಂತ ಹೇಳಿಲ್ರಿ ಅವರು. ಇಂಥ ಡೂಪ್ಲಿಕೇಟ್ ಅಮೋಘ ಸಿದ್ಧನೂ ಇಲ್ರಿ, ಮಾಳಿಂಗರಾಯನೂ ಇಲ್ಲ. ಅವ್ರು ಸತ್ಯ ಸಿದ್ಧರ ಚರಿತ್ರೆ ಸಲುವಾಗಿ, ಸತ್ಯ ಸಲುವಾಗಿ ಸಾಣಿ ಬೇರಾಗಿ ಸೌಂದ ಶ್ರೀಗಂಧ ಕೊಡ್ಡಾಗ ನವದ್ರಿ. ಕಲಿಯುಗದಾಗ ಆಕಾಶದ ಮೇಲೆ ಚಂದ್ರ ನೆಲವಂದ ಗಂಗೆ ಇರುವವರೆಗೆ, ಅವ್ರ ಪಾರಂದ ಪೂರಿ ಇರುವವರೆಗೆ ಅವ್ರ ಕೀರ್ತಿ ಹೊಗಳ್ತದ್ರಿ. ಯಾಕಂದ್ರೆ ಅಂಥ ಸತ್ಯ ಸಿದ್ಧರ ಕೀರ್ತಿ ನಾವು ಮಾಡಿ ಹಾಡ್ತೇವಪ್ಪ ಅಂದ್ರೆ ಎಷ್ಟು ನಾವು ಪವಿತ್ರವಾಗಿರ್ಬೇಕು, ಚರಿತ್ರವಾನಾಗಿರ್ಬೇಕು. ಇದಕ್ಕೆ ಇನ್ನೊಂದು ವಿಷಯ ಅದ್ರಿ ಸರ್. ಈಗ ನಾವೆಲ್ಲರೂ ಹೇಳ್ತೀವಿ, ಎಲ್ಲ ಹಾಡಿದವರು ಕಲಾವಿದರು ಎಲ್ಲರೂ ಹೇಳ್ತಾರ, ಆದ್ರೆ ಹೇಳೋದಕ್ಕಿಂತ ಆಚರಣೆ ಮಾಡೋದಿದು ಮಹತ್ವ ರೀ ಸರ್. ಪೈಲ ನಾ ಸ್ವಚ್ಛ ಇರ್ಬೇಕ್ರಿ. ಹೇಳೋದು ಶಾಸ್ತ್ರ, ತಿನ್ನೋದು ಬದ್ನಿಕಾಯಿ ಇಲ್ರಿ. ಮೊದಲು ನನ್ನ ಆಚರಣೆ ಸರಿಯಾಗಿರ್ಬೇಕ್ರಿ ಸರ್. ನನ್ನ ಆಚರಣೆ ಸರಿಯಾಗಿದ್ದಾಗ ಮಾತ್ರ ನಾವು ಇನ್ನೊಬ್ರಿಗೆ ಹೇಳ್ಬೇಕ್ರಿ ಸರ್. ಈ ಹಾಡು ಕಲಾವಿದ್ರ ಒಳಗ ಎಷ್ಟೋ ಮಂದಿ ಕ್ಯಾರೆಕ್ಟರ್ ಲೇಸ್ ಅದಾರಿ ಸರ್. ಆದ್ರೆ ಮಂದಿಗೆ ಪ್ರವಚನ ಮಾತ್ರ ಹೇಳ್ತಾರೆ. ಆದ್ರೆ ಮಾಳಿಂಗರಾಯ ಅಮೋಘಸಿದ್ಧ ನಿಮ್ಮ ಅಂತರ ಆತ್ಮದೊಳಗೆ ಅದಾನ್ರಿ ಸರ್. ನೀವು ಏನು ಮಾಡ್ತೀರಿ, ನೀವು ಏನು ಹೇಳ್ತೀರಿ, ಅದರ ಶಿಕ್ಷೆ ಅವ್ರಿಗೆ ಕೊಡ್ತಾನ್ರಿ ಸರ್. ಅದರ ಸಲುವಾಗಿ ನಂದು ಒಂದೇ ರಿಕ್ವೆಸ್ಟ್ ಅದ್ರಿ, ಪೈಲ ನಾವು ಏನು ಮಾಡ್ಬೇಕು, ಆಚರಣೆ ಸ್ವತಃವಾಗಿ ಮಾಡ್ಬೇಕ್ರಿ ಸರ್. ಆ ನಂತರ ಮತ್ತೊಬ್ಬನಿಗೆ ಉದ್ಬೋಧನ ಮಾಡಬೇಕು. ಯಾಕಪ್ಪ ಅಂದ್ರೆ ಈ ಪ್ರತಿಯೊಂದು ಇದ್ರೊಳಗೆ ಸಿದ್ಧರ ಸಿದ್ಧಟೊಳಗೆ ನೋಡ್ರಿ, ಹುಡುಗಿಯರಾದ್ರ ಹೆಣ್ಣು ಮಕ್ಕಳಾದ್ರ ಹಾಡಿಕೆ ಒಳಗೆ ಬಂದಾರ್ರಿ, ಹೌದಿಲ್ರಿ? ಹಾಡ್ಕಿ ಒಳಗೆ ಹೆಣ್ಣು ಮಕ್ಕಳಾದ್ರ ಬಂದವ್ರಿ. ಅಂದ್ರೆ ನಾವ್ ಏನ್ ಮಾಡ್ತೇವೆ ನೋಡ್ರಿ, ದೊಡ್ಡ ದೊಡ್ಡ ಮಟ್ಟ ಮನೆಯವ್ರಿ, ಮಾಳಿಂಗರಾಯನ ಮಟ್ಟ ಮನೆ ಅಲ್ರಿ, ಅಮೋಘಸಿದ್ಧನ ಮಟ್ಟ ಮನೆ ಆಗ್ಲಿ, ಜಾತ್ರೆ ಮಾಡ್ತೇವ್ರಿ ಸರ್. ಜಾತ್ರೆ ಮಾಡಿದಾಗ ಆಧ್ಯಾತ್ಮಿಕ ಹಾಡಿಕೆ ಹಚ್ತೇವ್ರಿ ನಾವು. ಆಧ್ಯಾತ್ಮಿಕ ಹಾಡಿಕೆ ಹಚ್ಚದ ಒಳಗೆ ಸಿದ್ಧರ ಶಿವನುಡಿಯನ್ನು ಕೇಳುವ ಹೊತ್ನಾಗ ಇಂಥ ಪವಿತ್ರ ಜಾಗನ ಯಾರಿಗೆ ಹಾಡಿಕೆ ಹಚ್ಚಬೇಕು, ಆ ಹಿರಿಯರ ಮೊದಲು ವಿಚಾರ ಮಾಡ್ಬೇಕ್ರಿ. ನಾವೇನ್ ಮಾಡ್ತೀವ್ರಿ, ಹಾ ಇಲ್ರಿ, ಹೆಣ್ಮಕ್ಳು ಒಳಗ ಸುಪ್ರಸಿದ್ಧ ಹಾಡಿಕೆವ್ರಿ ಮುಗುಳ್ಯಾಳ ಸುಮಿತ್ರಾ ಮೇಡಮ್, ಕರ್ನಾಳ ರೇಖಾದವ್ರು ಅದಾರ, ಇಂಥವ್ರು ಒಳ್ಳೆ ಆಚರಣೆ ರೀ ಇವ್ರದ್ದು. ಸಿದ್ಧರ ಏನ್ ನುಡಿಗಳದಾವ್ರಿ, ಸಿದ್ಧರ ಸಿದ್ಧಟಿಗೆ ಏನ್ ಆಚರಣೆ ಅವೆಲ್ಲ ಪಾಲನೆ ಅವ್ರು ಮಾಡ್ತಾರೆ. ಅಂಥವ್ರಿಗೆ ಹಚ್ಚದ್ರಿ ಠೀಕ್ ಅದ್ರಿ ಸರ್. ಈ ಹೆಣ್ಣು ಹುಡುಗಿಯರಲ್ಲಿ ಇಂಥವ್ರು ಅದಾರಿ ಅಂದ್ರೆ ಆ ಕಂಬಳಿದು ಕಿಮ್ಮತ್ ಅವ್ರಿಗೆ ಗೊತ್ತಿಲ್ರಿ, ಆ ಶಿವಸ್ಥಾನ ಕಿಮ್ಮತ್ ಗೊತ್ತಿಲ್ರಿ, ಆ ಭಂಡಾರು ಕಿಮ್ಮತ್ ಗೊತ್ತಿಲ್ರಿ. ಅವ್ ಬಂದ್ರೆ ಹೆಂಗರಿ ಕುಣಸ್ರಿ, ಹೆಂಗರಿ ಇದು ಮಾಡ್ರಿ, ಅವ್ ಸಿದ್ಧ ಅಂತ ದೊಡ್ಡ ಮಟ್ಟ ಮನ್ಯಾಗ ತಂದು ಅವ್ರಿಗೆ ನಾವು ಹೊಸ್ತೇವ್ರಿ ಸರ್. ಇದು ಮಾಳಿಂಗರಾಯನ ಮಠ ಮನೆಯವರು ವಿಚಾರ ಮಾಡಬೇಕು, ಅಮೋಘಸಿದ್ಧನ ಮಠ ಮನೆಯವರು ವಿಚಾರ ಮಾಡಬೇಕು, ಆ ಗ್ರಾಮದಾಗ ಇರ್ತಕ್ಕಂಥ 18 ಪಂಗಡಿಯವ್ರ ಜಾತ್ರೆ. ಈಗ ನಮ್ಮದು ಹುಟ್ಟು ಕೂಸುಗಳಿಗೆ ತಂದು ನಾವು ಅವ್ರಿಗೆ ಕುಣಿಸ್ತೇವ್ರಿ ಸರ. ನಂದು ಒಂದೇ ರಿಕ್ವೆಸ್ಟ್ ಅದ, ಪ್ರತ್ಯೇಕ ಮಠ ಮನೆ ಒಳಗೆ ನೀವು ತಂದು ಕುಣಿಸ್ತೀರಿ ಆ ಹುಡುಗ್ಯಾರನ್ನ, ಆದ್ರೆ ನಿಮ್ಮ ಮನೆಯೇ ಒಂದು ಹುಡುಗಿದಾರ ಕುಣಿತಪ್ಪ ಅಂದ್ರೆ ನೀವು ಗಪ್ ಕುಂಡಿರ್ತೀರೇನು?
ಇದು ಒಂದು ಪ್ರಶ್ನೆ ಅದ್ರಿ ಸರ್ ನನಗೆ. ಎಲ್ಲಾ ಮಠ ಮನೆಗ್ರಿ, ಎಲ್ಲಾ ದೈವದ ಎಷ್ಟು ಇಡೀ ಭೂಮಂಡಲದ ಮೇಲೆ ಎಷ್ಟು ಮಠ ಮನೆ ಅದಾವ ನೋಡ್ರಿ, ಆ ಮಠ ಮನೆ ಒಳಗಿನ ಎಲ್ಲಾ ಸದ್ಭಕ್ತರಿಗೆ ಒಂದು ಪ್ರಶ್ನೆ ಅದ್ರಿ. ಯಾಕಪ್ಪ ಅಂದ್ರ ನಾವು ಒಂದು ಸಣ್ಣ ಹುಡುಗಿಗೆ ತಂದು ಆ ಸ್ಟೇಜ್ ಮೇಲೆ ಕುಣಿಸ್ತೇವ್ರಿ. ಕಂಬಳಿ ಇರ್ತದ, ಶಿವಸ್ಥಾನ ಇರ್ತದ, ಭಂಡಾರ ಇರ್ತದ. ಆ ಭಂಡಾರ ಹತ್ತಿರ ತಂದು ಒಂದು ಹುಡುಗಿಗೆ ನಾವು ಕುಣಿಸ್ತೇವೆ. ಆ ಹುಡುಗಿ ಕುಣು ಹೊತ್ನಾಗ ನಾವು ಏನ್ ಮಾಡ್ತೇವ್ರಿ, ಚೀರ್ತೇವು, ಸಿಟ್ಟಿ ಹೊಡಿತೇವು, ಕುಣ್ದಾಡ್ತೇವು. ಅದೇ ಜಾಗನಾಗ ಸರ್ ನಿಮ್ಮ ಮನ್ಯಾದ ಹುಡುಗಿ ಸರ್ ಕುಣಿಸ್ತೇಪ್ಪ ಅಂದ್ರೆ ನೀವು ಗಪ್ ಕುಂಡಿರ್ತೀರಿ ಏನ್ರು ಸರ್? ಅದು ಹಂಗಲ್ರಿ. ಈಗ ಇತ್ತಿತ್ಲಾಗ ಏನಾಗಿದ್ರಿ, ಡೊಳ್ಳಿನ ಹಾಡಿಕೆ ಅರ್ಥ ಬದಲಾಯಿಸ್ಯಾರ್ರಿ ಎಲ್ಲಾರು. ಎಲ್ಲ ಆ ಹಾಡಿಕೆ ಅರ್ಥ ಬದಲಾಯಿಸ್ರಿ, ಇವು ಡೂಪ್ಲಿಕೇಟ್ ನಡ್ದವ್ರಿ ಸರ್. ಸರ್, ಕೆಲವು ಕಲಾವಿದರ ಬಗ್ಗೆ ಹೇಳ್ಬೇಕಂದ್ರ ಈಗ ಸಿದ್ಧಟಿಗೆ ಬೆಳಿಬೇಕು ಅನ್ನೋದು ಅಪೇಕ್ಷೆ ಅವರಲ್ಲಿ ಯಾರಲ್ಲಿ ಇಲ್ರಿ ಸರ್. ಹೆಂಗದ್ರಿ ಸರ, ಈ ಹಾಲು ಮತ ಬೆಳಿಬೇಕು, ಶೀಲ್ ಮತ ಬೆಳಿಬೇಕು, ಸಿದ್ಧರ ಶಿವಸ್ಥಾನ ಬೆಳಿಬೇಕು, ಕಿಮ್ ಪ್ರಚಾರ ಆಗ್ಬೇಕಂತಿದ್ ಯಾರ್ದು ಅಪೇಕ್ಷೆ ಕಲಾವಿದರದ್ದು ಇಲ್ರಿ ಹೆಚ್ಚವಾಗಿ ರೀ ಸರ್. ಏನು ಮಾಡ್ತಾರೆ ಕಲಾವಿದರು, ನನಗೆ ಜಾಸ್ತಿ ನಾ ಬೆಳಿಬೇಕು, ಭಂಡಾರ ನನಗೆ ಬರಬೇಕು, ನನಗೆ ದುಡ್ಡು ಸಿಗಬೇಕು ಅಂತ ಈ ಭಾವನೆಗಳಿಂದ ಏನು ಮಾಡ್ತಾರೆ, ಎಲ್ಲರ ಕಾರ್ಯಕ್ರಮ ಇತ್ತಂದ್ರೆ ಆ ಯೂಟ್ಯೂಬ್ದವ್ರ ಮನೆಗೆ ಹೋಗೋದ್ರಿ ಸರ್. ಯೂಟ್ಯೂಬ್ದವ್ರ ಮನೆಗೆ ಹೋಗಿ ಅವ್ರು ಯೂಟ್ಯೂಬ್ದವ್ರು ನಂದು ಕೆಲಸ ಅದ ಇಲ್ಲ ಇವತ್ತು ಬರಂಗಿಲ್ಲ ಅಂದ್ರೆ ಸುದ್ದ ಬಿಡಂಗಿಲ್ಲ ರೀ ಸರ್. ಅವ್ರಿಗೆ ಜೀಪ್ನ ಹಾಕೊಂಡು ಒಯ್ದ್ರಿ ಸರ್. ಜೀಪ್ನ ಹಾಕೊಂಡು ಒಯ್ದು ಅಲ್ಲಿ ಯೂಟ್ಯೂಬ್ ಮಾಡ್ಲಕ್ಕೆ ಹಚ್ಚೋದ್ರಿ ಸರ್. ಯೂಟ್ಯೂಬ್ ಮಾಡ್ಲಕ್ಕೆ ಹಚ್ಚಿ ಏನು ಮಾಡಿದ್ರಿ ಸರ, ಆ ಮೊದಲೇ ಸೆಟಲ್ಮೆಂಟ್ ಮಾಡಿದ್ರಿ. ನಾನು ಕೂಡ ಹಾಡ್ಕೆ ಕೊಡೋಕೆ ಕೊಡೋರಪ್ಪ ಇದ್ರಂದ್ರೆ ಇವರಿಗೆ ಹಾಡ್ಕೆ ಕೊಡು, ಹೆಣ್ಣು ಮ್ಯಾಳಿಗೆ ಹಾಡ್ಕೆ ಕೊಡು. ಯಾಕಂದ್ರೆ ಹೆಣ್ಣು ಮ್ಯಾಳಿಗೆ ಹಾಡ್ಕೆ ಕೊಟ್ರೆ ಮತ್ತೆ ಜನ ಭಾಳ ಕೂಡ್ತದ್ರಿ. ಆ ಜನ ಭಾಳ ಕೂಡುದು ಅಂತ ನಾವ್ ಏನು ಮಾಡ್ತಾರೆ, ಇವು ದೊಡ್ಡ ದೊಡ್ಡ ಮ್ಯಾಳಿನವ್ರಿ ಆ ಹೆಣ್ಣು ಮಗಳಿಗೆ ಹೇಳುದ್ರಿ, ನನಗೆ ಹೆಚ್ಚಾಗಿ ನೀ ಬೈ ನೀ ಅಂದ್ರ ಈ ಪಬ್ಲಿಸಿಟಿ ಸಲುವಾಗಿ ಆ ಹೆಣ್ಣು ಮಕ್ಕಳ ಕಲಿ ಬೈಸೋಳು ಜನರು ಭಾಳ ಅದಾರ್ರಿ ಸರ್ ಈ ಸದ್ದ ಸಿದ್ಧಟ್ಟಿಗೆ ಒಳಗೆ ಹೇಳ್ಬೇಕಾದ್ರ. ಹಿಂಗಾಗಿ ಸಿದ್ಧಟ್ಟಿಗೆಲ್ಲ ಹದಗೆಟ್ಟದ್ರಿ ಸರ್. ಸ್ವತಃ ಪಬ್ಲಿಸಿಟಿ ಹೆಂಗಾತ ಅಂದ್ರೆ ಆ ಹೆಣ್ಮಗಳಿಗೆ ಹೋಗಿ ಹೇಳೋದ್ರಿ ಸರ್, ನಿಂದ ಯಾನ ಬೈತೀನಿ ನನಗೆ ಬೈ, ನೀ ಎಷ್ಟು ಬೈತಿ ನೋಡು ಅಷ್ಟು ನನಗೆ ಚಲೋ ಅಂತ ಹೇಳುದ್ರಿ. ಅಂದ್ ಎಷ್ಟು ಹೇಳಿದ್ರಾಗ ಆ ಹೆಣ್ಣು ಮೇಳಿನವ್ರು ಹೆಂಗೆ ಬಿಡ್ತಾರೆ ಸರ್, ಬಾಯಿಗೆ ಬಂದಂಗೆ ಬೈತಾರೆ ಸರ್. ಅಂದ್ ಅದೇ ಯೂಟ್ಯೂಬ್ದವ್ರು ಪಬ್ಲಿಸಿಟಿ, ಆ ಯೂಟ್ಯೂಬ್ದವ್ರ ಪಬ್ಲಿಸಿಟಿ ಆದ ನಂತರ ಏನಾಗ್ತದ್ರಿ, ಅಂದ್ ಈ ಸಾಮಾನ್ಯ ಜನತ ಆ ದೇವ್ರ ಭಕ್ತರು ಭಕ್ತಿ ಇದ್ದವ್ರು ಎಲ್ಲಾರು ಕೇಳ್ತಾರೆ ಸರ್. ಕೇಳಿದ ನಂತರ ಇವ್ರು ಏನ್ ಮಾಡ್ತಾರೆ, ಏ ಆ ಯೂಟ್ಯೂಬ್ದಾಗ ಆ ದಿವಸ ಅಲ್ಲಿ ಕಾರ್ಯಕ್ರಮ ಆಯ್ತು, ಆ ಹೆಣ್ಮಗಳು ಇವನಿಗೆ ಇಟ್ಟು ಬೈದಾಳಪ್ಪ ಅಂದ್ರ ಅವನಿಗೆ ಆಕಿಗೆ ಹಚ್ಚಿ ನೋಡೋನು. ಇದು ಒಂದು ಅಭಿಲಾಷೆ ಇಟ್ರಿ, ಆ ಭಂಡಾರ ನನಗೆ ಬರ್ಬೇಕಂತ ಹೇಳಿ ಈಗಿನ ಕಲಾವಿದರಿಗೆ ಕೆಲಸ ಮಾಡ್ತಾರೆ ಸರ್. ಆದ್ರೂ ಕೂಡ ಈ ಎಲ್ಲ ಸದ್ಭಕ್ತರು, ಎಲ್ಲ ಸಿದ್ಧಟಿಗೆ ಅಭಿಮಾನಿಗಳು, ಎಲ್ಲ ಸಿದ್ಧರ ಶಿವಸ್ಥಾನ ವಂಶಾವಳಿಕರು, ಎಲ್ಲರ ಸದ್ಭಕ್ತರು ಈ ವಿಷಯ ಕಡೆ ನೋಡ್ಬೇಕು ಸ್ವಲ್ಪ. ಯಾಕಪ್ಪ ಅಂದ್ರೆ ಈ ಬೈದಾಡುವಂಥ ಕ್ಷೇತ್ರ ಅದು ಅಲ್ಲ, ಒದರಾಡುವಂಥ ಕ್ಷೇತ್ರ ಅಲ್ಲ. ಡೊಳ್ಳಿನ ಹಾಡಪ್ಪ ಅಂದ್ರೆ ಪವಿತ್ರವಾದಂಥ ಒಂದು ವಸ್ತು.
ಅಮೋಘ ಸಿದ್ಧ ಮಾಳಿಂಗರಾಯ ಕೈಲಾಸದಂಥ ಪವಿತ್ರ ಕಂಬಳಿ ತಮ್ಮ ವಯಸ್ಸ ತಾವು ಹೆಂಗೆ ಹಾಡಬೇಕು, ತಮ್ಮ ಮುಖದಿಂದ ಎಂಥ ವಾಕ್ಯಗಳನ್ನು ಬರಬೇಕು, ಇದು ಹಾಡ್ಕಿ ಕಲಾವಿದರು ಸುದ್ದ ವಿಚಾರ ಮಾಡಬೇಕು ಸರ್. ಇದರೊಳಗೆ ನನ್ನ ಹಿಡಿದು ನಾನು ಹೇಳ್ತೀನಿ ಸರ್, ನಾನು ವಿಚಾರ ಮಾಡಬೇಕು. ನಾನು ಒಂದು ಕಲಾವಿದ ಇದಪ್ಪ ಅಂದ್ರೆ ಅವ್ರ ಒಳಗಿನವಿದೆ. ಯಾಕಂದ್ರೆ ಈ ನಾ ಯಾವಾಗ ಸೇವಾ ಮಾಡ್ಲಕತ್ತೀನಿ ರೀ, ಇದು ಒಂದು ಸರ್ವಿಸ್ ನೌಕರಿ ಮಾಡುತ್ತಾ ಮಾಡ್ತೀನಿ, ನನಗೇನು ದುಡ್ಡಿಂದ ಅಪೇಕ್ಷೆ ಇಲ್ರಿ ಸರ್. ಈಗ ಏನು ನಾ ಮಾತಾಡಿ ನೋಡ್ರಿ ಸರ್, ನೇರವಾದಂಥ ವಿಷಯ ಮಾತಾಡೀನಿ ಸರ್. ಯಾಕಪ್ಪ ಅಂದ್ರೆ ನಮ್ಮದು ಸಿದ್ಧಟ್ಟಿಗೆ ಮಾಳಿಂಗರಾಯನ ಸಿದ್ಧಟ್ಟಿಗೆ ಅಮೋಘ ಸಿದ್ಧನ ಸಿದ್ಧಟ್ಟಿಗೆ ಒಂದು ಹಂತಕ್ಕೆ ಹೋಗಿ ಮುಟ್ಟಬೇಕ್ರಿ. ಇದು ಸುಮ್ಮ ಒಂದು ಅಡ್ವರ್ಟೈಸ್. ಈಗ ನೋಡ್ರಿ ನೀವು ಹಾಡ್ಕಿ ಒಳಗೆ ಈ ಹಾಡ್ಕಿನೇ ಬಿಟ್ರಿ ಇವು ಇದನ್ನೇ ಜಾನಪದ ಚಾಲು ಆಗಿರ್ತಾವ್ರಿ ಸರ್. ಈ ಜಾನಪದಿಂದ ಡೊಳ್ಳಿನ ಹಾಡ್ಕೆದ ಏನು ಸಂಬಂಧ ಅದ ರೀ ಸರ್? ಜಾನಪದದ ಮಾರ್ಗೆ ಬೇರೆ ಅದ ರೀ ಸರ್, ಡೊಳ್ಳಿನ ಹಾಡ್ಕಿ ಮಾರ್ಗೆ ಬೇರೆ ಅದ. ಯಾಕಪ್ಪ ಅಂದ್ರೆ ಆ ಡೊಳ್ಳಿನ ಹಾಡ್ಕಿ ಬಲ್ಲಿ ಡೊಳ್ಳಿನ ಬಲ್ಲಿ ಕುಂಡ್ರಬೇಕಾದ್ರೆ ಹಾಡ್ಕಿ ಮಾಡ್ಲಕ್ಕೆ ಹೋಗ್ಬೇಕಾದ್ರೆ ಅದು ಪವಿತ್ರ ವಸ್ತು ಅಂತೇಳಿ ಜಳಕ ಮಾಡಿ ನಾವು ಹೋಕ್ಕೇವ್ರಿ ಸರ್. ಜಳಕ ಮಾಡಿ ಹಾಡ್ಕಿ ಜೀಪ್ನಾಗ ಕೂತೀವಪ್ಪ ಅಂದ್ರೆ ಹೊಳ್ಳಿ ಬರುತ್ತನ ನಾವು ಆ ಕಡೆ ಈ ಕಡೆ ಹೋಗಿಲ್ಲ. ಅಂತ ಒಂದು ಪವಿತ್ರ ವಸ್ತುಕ ನಾವು ಪವಿತ್ರವಾಗಿ ಅದರ ಪ್ರಚಾರ ಮಾಡ್ಬೇಕ್ರಿ ಸರ್. ಆದ್ರೆ ಈ ಜನರು ಕಲಾವಿದರು ಈ ಮಂದಿಗೆಲ್ಲ ಈ ಸದ್ಭಕ್ತರಿಗೆ ಹುಚ್ಚು ಮಾಡಿ ಸರ್. ಅದರಂತೆ ಇನ್ನೊಂದ್ರಿ ಸರ್, ಯಾವ ಪ್ರಕಾರ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರು ಡೊಳ್ಳಿನ ಹಾಡಿಕೆ ಅಮೋಘ ಸಂಪ್ರದಾಯದೊಳಗೆ ಪ್ರಥವನ್ನು ಹಾಕಿ ಹೋದ್ರು. ಈಗ ಆ ಮದಗೊಂಡೇಶ್ವರ ಮಹಾರಾಜರ ಲಿಂಗಾಯಕ ಆಗಿ ಹೋದ ನಂತರ ಆ ಗಾದಿ ಮೇಲೆ ಅವಧು ಸಿದ್ದೇಶ್ವರ ಮಹಾರಾಜರು ಅದಾರ. ಆದ್ರ ಎಷ್ಟೋ ಶಿಷ್ಯರು ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರು ಏನ್ ಮಾಡಿದ್ರು, ಶಿಷ್ಯಗಳನ್ನು ಬೆಳೆಸಿದ್ರು. ಆದ್ರ ಆ ಗಾದಿ ಮೇಲೆ ಅವಧು ಸಿದ್ಧ ಮಹಾರಾಜರಿಗೆ ಅದ್ರ ಅದಾರ. ಆದ್ರ ಅದೇ ಮಟ್ಟಕ್ಕೆ ಬೆಳವಣಿಗೆ ಮಾಡ್ಬೇಕಂತ ಆ ಮದಗೊಂಡೇಶ್ವರ ಮಹಾರಾಜರ ಎಲ್ಲಾ ಶಿಷ್ಯ ಮಕ್ಕಳು ವಿಚಾರ ಮಾಡಂಗಿಲ್ರಿ ಸರ್. ಹೆಂಗಪ್ಪ ಅಂದ್ರೆ ಈಗ ಮುಮ್ಮೇಟು ಗುಡ್ಡದ ಮೇಲೆ, ಯಾಕಂದ್ರೆ 21 ಧರ್ಮರು ಏನ್ ಮಾಡ್ಯಾರ, ಮಠಮನೆ ಹಂಚಿ ಕೊಟ್ಟಾರ. ಮಠಮನೆ ಹಂಚಿ ಕೊಟ್ರ ಅವ್ರವ್ರ ಮಠಮನೆ ಒಳಗ ಅವ್ರು ಹೋಗಿರ್ಬೇಕ್ರಿ ಸರ್. ಯಾಕಂದ್ರೆ ಈಗ ಸದ್ ಉಮದಿ ನಾವು ಮಠಮನೆಯವರು ಗದಗಿ ಏರ್ದೇವಪ್ಪ ಅಂದ್ರೆ ಉಮದ್ಯಾಗ ಅಷ್ಟೇ ನಾವು ಕಣ ಬೇಡ್ತೇವ್ರಿ ಸರ್. ಮತ್ತೊಂದು ಊರಿಗೆ ಹೋಗಿ ಬೇಡ್ಲಕ್ ನಮ್ಗೆ ಅಧಿಕಾರ ಇಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಬೇವರ್ಗಿ ಗ್ರಾಮದೊಳಗೆ ಧರ್ಮದ ಕಟ್ಟಿ ಮೇಲೆ ಮಠ ಮನೆ ಹಂಚಿಕೆ ಆಗ್ಯಾವ್ರಿ. ಯಾಕಂದ್ರೆ ಸಿದ್ಧರ ವಾಕ್ಯ ಕೊಟ್ಟಾರಂದ್ರೆ ಸಿದ್ಧರ ವಾಕ್ಯಗೆ ನಾವು ಮುರಿಯಂಗಿಲ್ಲ. ಉಮದೇವ್ರು ಎಲ್ಲಿ ಬೇಡ್ಕೋಬೇಕು, ಉಮದಿ ಒಳಗೆ ಅಷ್ಟೇ ಬೇಡ್ಕೋಬೇಕು ಧಾನ್ಯಗಳನ್ನು. ಕುಂಚನೂರವ್ರು ಎಲ್ಲಿ ಬೇಡ್ಕೋ, ಕುಂಚನೂರಾಗ ಅಷ್ಟೇ ಬೇಡ್ಕೋರು. ಹತ್ತೂರವ್ರು ಎಲ್ಲಿ ಬೇಡ್ಕೋ, ಹತ್ತೂರಾಗ ಅಷ್ಟೇ ಬೇಡ್ಕೋತೀವ್ರಿ. ಯಾಕಂದ್ರ ಧರ್ಮರ ಹಾಕಿ ಕೊಟ್ಟಿದ್ದ ಪಾಠ ನಾವು ಮುರಿಯಂಗಿಲ್ಲ. ಆದ್ರ ಈಗ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಶಿಷ್ಯ ಮಕ್ಕಳು ಮದಗೊಂಡೇಶ್ವರ ಮಹಾರಾಜರ ಹೆಸರ ಮೇಲೆ ಮದಗೊಂಡೇಶ್ವರ ಮಹಾರಾಜರ ಮಠಕ್ಕೆ ಕೂಡ್ರಿ ಅಂತ ಬೇಡ್ಕೊಂತ ಇರ್ತಾರ್ರಿ ಸರ್. ಈಗ ನೋಡ್ರಿ, ಅದು ಒಂದೇ ಮಠ ಇತ್ತು, ಅದ್ರದ್ದು ಉತ್ತರಾಧಿಕಾರ ಉದೂಷದ ಮಹಾರಾಜರ ಅದಾರ. ಆ ಮಠ ಒಳ್ಳೆಯ ವಿಜೃಂಭಣೆಯಿಂದ ನಡೆಸ್ಯಾರ. ಬಟ್ ಅದಕ್ಕಿಂತಲೂ ಹೆಚ್ಚು ಮಹಾರಾಜ್ಗಳು ಆ ಗುಡ್ಡ ಸುತ್ತಮುತ್ತ ಎಲ್ಲ ಪತ್ರ ಹೊಡೆದಾರಿ ಸರ್. ಇದು ಏನು ಸಿದ್ಧಟ್ಟಿಗೆ ಸಲುವಾಗಿಲ್ಲ. ಹೆಸರು ಏನು ಹೇಳುದ್ರಿ ಸರ್, ಮದಗೊಂಡೇಶ್ವರ ಮಹಾರಾಜರ ಅಂತ ಹೇಳುದು, ಆದ್ರೆ ಬೇಡ್ಕೊಳ್ಳೋದು ಇವ್ರು. ಇಂಥದೊಂದು ಯಾರಿಗೇನು ಮಠ ಕಟ್ಲಕ್ಕ ನಮಗ ಅವರಿಗೆ ನಮ್ಗೆ ತಪ್ಪು ಕೊಡಂಗಿಲ್ರಿ. ಯಾಕಪ್ಪ ಅಂದ್ರ ಅಲ್ಲಿ ಒಬ್ಬ ಅಮೋಘ ಸಿದ್ಧನ ಸದ್ಭಕ್ತದನ ಸಕ್ರಿ ಸೌಕರ ಅಂತರು. ಯಾಕಂದ್ರ ಅವ್ರು ಅಗರ್ಭ ಶ್ರೀಮಂತರು. ಅಮೋಘ ಸಿದ್ಧ ಉದಾರಮತವಾಗಿ ಅವರು ತಮ್ಮ ಹೃದಯದೊಳಗ ಅಮೋಘ ಸಿದ್ಧನ ಇಳಿಸ್ಕೊಂಡ್ರ. ಅಂತ ಸದ್ಭಕ್ತರಿಗೆ ಹೋಗಿ ಕೇಳದ್ರಿ, ಸಾವ್ಕಾರ ನಮ್ಗೆ ಒಂದು ಸ್ವಲ್ಪ ಜಾಗ ಕೊಡ್ರಿ ಅಂದ ಬಳಕ ಅವ್ರ ಅಮೋಘ ಸಿದ್ಧಿಗೆ ಎಲ್ಲಾನು ಕೊಡಕ್ಕೆ ತಯಾರಾಗ್ಯಾರ ಸಕ್ರೆ ಸಾಕರು. ಅಲ್ಲಿ ಹೋಗಿ ಪತ್ರ ಹೊಡ್ಕೊಂಡು ಮಠ ಚಾಲು ಮಾಡಿದ್ರಿ. ಯಾಕ್ರಿ ಸರ್ ಹೆಂಗಪ್ಪ ಅಂದ್ರೆ ಸಿದ್ಧರು ಏನು ಹೇಳ್ಯಾರ ಧರ್ಮರು ಇದ್ರ ಮೇಲ್ರಿ ಬೆವರಿಗೆ ಧರ್ಮ ಕಟ್ಟಿ ಮೇಲೆ ನಿಮ್ಮ ನಿಮ್ಮ ಮಠ ಮನೆ ಒಳಗೆ ನೀವು ಮಠ ಬೆಳೆಸ್ರಿ ಹಡ್ದವ್ರಿ. ಇದೇನು ಸಿದ್ಧಟಿಗೆ ಒಳ್ಳೆ ಅಲ್ಲ, ಒಳ್ಳೆ ಅಲ್ಲ ಅಂತ ನಾನು ಅನಿಸಿಕೆ ಅದ್ರಿ ಸರ್. ಒಂದು ವಿಷಯ ಏನಂದ್ರೆ ಈ ಶಿವಸ್ಥಾನದೊಳಗೆ ಬಂದ ಬಳಕ ನನ್ನ ಜೀವನದಲ್ಲಿ ಏನು ಪರಿವರ್ತನೆ ಆಯಿತು, ಎದರ ಕಾಲಾಗ ನಮ್ಮ ಈ ಶಿವಸ್ಥಾನದೊಳಗೆ ಬಂದ ನಂತರ ಇದರದ ಲಾಭ ಆಯಿತು ಏನು ಎದರ ಸಲುವಾಗಿ ಆಯ್ತು ಅಂದ್ರೆ ಸರ್, ಹಿಂದಕ್ಕೆ ಕೊರೋನಾ ಬಂದಿತ್ತು ರೀ ಸರ್. ಆ ಕೊರೋನಾದಾಗ ರೀ ಇಂಡಿ ಜಟ್ಟಪ್ಪ ಮಾಸ್ತರ ನಾವು ಕೂಡ ಒಂದು ಇಲ್ಲಂದ್ರು 5-6 ಕಾರ್ಯಕ್ರಮ ಮಾಡಿದೇವ್ರಿ. ಕಾರ್ಯಕ್ರಮ ಮಾಡಿದಾಗ ಎಲ್ಲಾರು ನಮ್ಮ ಮನ್ಯಾಗ ಬ್ಯಾಡತ್ತಿದ್ರಿ, ಎಲ್ಲಾರು ಹಿರಿಯರು ಬ್ಯಾಡತ್ತಿದ್ರು, ಕೊರೋನಾ ಐತಿ ಹೋಗ್ಬೇಡ ಅಂದಾಗ ನಾವು ಹಾಗೆ ಕಾರ್ಯಕ್ರಮ ಮಾಡಿದೇವ್ರಿ. ಎಲ್ಲಿ ಇಲ್ಲಿ ಕೆರೆ ಬೀರೇಶ್ವರ ನಾಗಟನ್ ಏನಿತ್ತು ನೋಡ್ರಿ, ನಾಗಟನ್ ಊರಾಗ ಅಲ್ಲಿ ಕಾರ್ಯಕ್ರಮ ಮಾಡಿ ಬಂದೇವ್ರಿ ಸರ್. ಅಲ್ಲಿ ಬಂದ ನಂತರ ಫುಲ್ ಕೊರೋನಾ ಆಗಿತ್ತು ರೀ ಸರ್. ಎಲ್ಲ ಕಡೆ ಹಿಂದೂ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕೊರೋನಾ ಇದ್ದಾಗ ರೀ ಸರ್ ಕಾರ್ಯಕ್ರಮ ಮಾಡಿ ಬಂದ್ರಿ ಸರ. ಅಲ್ಲಿ ಏನು ಮಂದ್ಯಾನ ಕಾರ್ಯಕ್ರಮ ಬಂದ್ರಿ, ನನಗೂ ಕೊರೋನಾ ಹತ್ರಿ ಸರ್. ಕೊರೋನಾ ಆಗನ ರೀ ಸರ, ವಿಶೇಷವಾಗಿ ನಮ್ಮ ಮನ್ಯಾಗೂ ಎಲ್ಲಾರು ಅಳ್ಳಾಕತ್ತರಿ. ಇನ್ನು ಕೊರೋನಾ ಆಯ್ತಂದ್ರೆ ಆ ಪೀರಿಯಡ್ ಅಂತ ಫಸ್ಟ್ ಇತ್ತು ರೀ. ನಿನ್ನೇನು ಇವ್ ಹೊಳಿ ಬರ್ತಾನ ಹಿಂಗೆ ಮಾಡನ್ರಿ. ಇಂದ ಬೇಡು ಸಿಗಲಾಗಿವ್ರಿ ಸರ್. ಬೇಡು ಸಿಗಲಾಗನ ಈ ನಮ್ಮ ಜತ್ ತಾಲೂಕ MLA ರೀ ವಿಕ್ರಮ್ ಸಾವಂತ್ ಅಂತ ಅದಾರೆ, ನಮ್ಮ ಫ್ರೆಂಡ್ ಅದಾನ್ರಿ ಅವ. ಅವ್ನಿಗೆ ಫೋನ್ ಹಚ್ಚಿದ್ರಿ ಏನ್ರಿ ಮಾಡಿ ಬೇಡ ಉಪಲಬ್ಧ ಮಾಡಪ್ಪ, ನಾ ಸಾಂಗ್ಲಿಗೆ ಬೇಡ ಉಪಲಬ್ಧ ಮಾಡಿದ್ರಿ. ಹೋದ್ರಿ ಸರ. ಹೋಗಾನ ಏನಾಯ್ತ್ರಿ ಅಂದ ನಮ್ಮ ಮನ್ಯಾಗ ನಮ್ಮ ತಾಯಿಯವ್ರು ಏನ ಮಾಡಿರ್ರಿ, ಹೋಗುವಾಗ ಒಂದು ಮಲ್ಕಾರ್ಸಿನ ಗುಡಿಯಂದ ಒಂದು ಭಂಡಾರಕ್ಕ ಚೀಟಿ ಕೊಟ್ಟು ಕಟ್ಟಿರ್ರಿ. ಚೀಟಿ ಕೊಡೋಣ ಇಂದ ನಮ್ಮ ಮಲ್ಕ ಅಲ್ಲಿ ಹೋಗಿ ಚೀಟಿ ಕಿಶ ಹಾಕೊಂಡು ಹೋದ್ರಿ. ಹೋಗಿ ಆ ಹಾಲ್ದಾಗ ಕಾಲು ಇಡೋತ್ನಾಗ ಅಂದಪ್ಪ, ನೋಡು ಮಾಳಿಂಗರಾಯ ಮಲ್ಕಾರ್ಸಿದ್ದ ಏನ್ ನಿನ್ನ ಸೇವಾ ಮಾಡಕ್ ಹೋಗಿದೆ, ಆಯಿಂದ ಅಲ್ಲಿ ನನಗೆ ಹಿಂಗಿನ ಹಿಂಗಾಗೈತಿ, ಏನು ಉಳಸಾವಿದ್ದಂಗೆ ಉಳಿಸಿಲ್ಲ, ಕೊಲವಿದ್ದಂಗೆ ಕೊಲಪ್ಪ, ಏನದ ಇದ್ರಾಗ ನೋಡುನು, ಭಂಡಾರ ಬಲಿ ಶಕ್ತಿ ಅದೋ ಏನು ಇಲ್ಲ ಅಂತೇಳಿ ನೋಡೋಣ ಅಂತೇಳಿ ಹೋಗಿ ಬೆಡ್ ಮೇಲೆ ಮಕ್ಕೊಂಡ್ರಿ ಸರ್. ಬೆಡ್ ಮೇಲೆ ಮಕ್ಕೊಳನ್ರಿ ಸರ್. ಒಂದ್ ದಿವ್ಸ ಆಯ್ತ್ರಿ, 2 ದಿವ್ಸ ಆಯ್ತು, ಭಯಂಕರ ಸಾಯಕತ್ತೀವ್ರಿ ಸರ್. ಒಂದ್ ದಿವ್ಸನಾಗ ಆ ಹಾಲ್ದಾಗ ಇಲ್ಲಂದ್ರು 50 ಬೆಡ್ ಇದ್ದು ರೀ. 50 ಬೆಡ್ಡಿನ ಪೈಕಿ ಕಮ್ಮಿ 30 ಬೆಡ್ಡಿನ ಮಂದಿರ ಸವಿದ್ರಿ. ನಾನು ಅದ್ರ ಒಳಗೆ ಇದ್ದೀನಿ ರೀ. ಅಂದ್ ಇರಾನ್ ಏನೈತ್ರಿ ಸರ್, ಒಂದಾನ ಒಂದ್ ದಿವ್ಸ ಮುಕ್ಕೊಂಡಿದ್ರಿ. ಮುಕ್ಕೊಳನ ಏನೈತ್ರಿ, ಕನಸು ಬಿದ್ದಿತ್ರಿ. ನಾನು ಕನಸು ಬಿದ್ದಾನ ಏನೈತ್ರಿ, ಅದು ಒಂದು ಯಮ ಸ್ವರೂಪನಾಗ ದೊಡ್ಡದ ಕಣ್ಣು ರೀ, ಅನ ಮರದಂತ ಕಿವಿ ರೀ, ದೊಡ್ಡದ ಮೈಯೆಲ್ಲ ಕೂಗಲ್ರಿ, ಅಕರಾಳ ವಿಕರಾಳ ಒಂದು ಮನುಷ್ಯ ರೀ, ಅಂದ್ರೆ ಯಮ ಸ್ವರೂಪ ರೀ. ಅವ ಎಲ್ಲಾ ಬೆಡ್ ಎತ್ಕೋತ್ ಬರ್ಲಾಕತ್ತಿದ್ರಿ ರಾತ್ರಿ ಕನಸನಾಗ್ರಿ ಸರ್. ಅಂದ್ ಎತ್ಕೋತ್ ಬಂದ್ರಿ ಎಲ್ಲಾ ಬೆಡ್ ಎತ್ಕೋತ್ ಬಂದ್ ನನ್ನ ಬೆಡ್ ಎತ್ಲಕತ್ರಿ ಅವ. ನಾನು ಬೇಡ ಎತ್ತಲಕತ್ತನ. ಅದು ಯಾಕ್ರಿ ಸರ್ ಎತ್ತಲಾಗಿತ್ರಿ ನಾನು ಬೇಡೆ. ಅವ ಹನುಮಾನ್ ಗುಡ್ ಹೆಂಗೆ ಎತ್ತ ನೋಡ್ರಿ, ಹಂಗೆ ಕಾಲು ಇದು ಮಾಡಿ ಎತ್ತಕತ್ತಿದ್ರಿ, ಎತ್ತಲಿಲ್ರಿ ಶೆವಟಕ್ರಿ. ಅದು ಎತ್ತಲಾಗನ ಮತ್ತೆ ಟ್ರೈ ಮಾಡ್ಲಕತ್ರಿ. ನಾ ಹಳೆಯಾಗ ಏನಂದ್ರಿ ಅದು, ಮಗನ ನಿನಗೆ ನಾ ಹೆಂಗೆ ಎತ್ತಿನು, ಬರುವಾಗ ಮಲ್ಕಾರ್ಸಿದನ ಭಂಡಾರದ ನನ್ನ ಕಿಶದಾಗ ನಾ ಹೆಂಗೆ ನಿನಗೆ ಎತ್ತಿನಂದ್ರಿ. ಟ್ರೈ ಮಾಡ್ತೀರಿ ಮಾಡ್ತೀರಿ ಸರ್, ಎತ್ತಲಿಲ್ರಿ. ನನ್ನ ಕಾಟ್ ಬೆಡ್ ಬಿಟ್ರಿ ಮುಂದಿನ ಬೆಡ್ಡಿಗೆ ಹೋಯ್ತ್ರಿ. ಹಿಂಗೆಲ್ಲ ಇದು ಮಾಡಿ ಹೋಗಟ್ಟಿನ್ರಿ ಸರ. ಮುಂದೆ ಎತ್ಕೋತ್ ಹೋಯ್ತ್ರಿ. ಎತ್ಕೋತ್ ಹೋಗೋಣ ಮುಂದೆ ಎಚ್ಚರಿಕೆ ಐತ್ರಿ ನನಗೆ. ಎಚ್ಚರಿಕೆ ಆಗೈತಿ, ನನ್ನ ಮೈ ಎಲ್ಲ ತೊಯ್ದಿತ್ರಿ ಸರ್, ಬೆವ್ರು ಬಿಟ್ಟಿತ್ರಿ, ಅಂಜಿದ್ರಿ. ನಾ ಆ ಕಡೆ ಈ ಕಡೆ ನೋಡ್ತೀನಿ ರೀ, ಏನೂ ಇಲ್ರಿ. ಸಲೈನತ್ ಭಾಳ ಹಚ್ಚಿದ್ರಿ ಅಂತ ಭಯಾನಕ ಇದು ಸ್ಟೇಜ್ ರೀ. ಅಂಡ್ ಅವೆಲ್ಲ ಸೂಜಿ ಬೀಜಿ ಎಲ್ಲ ತಗೋದು ಒಗದ್ರಿ, ಅರ್ಬಿ ಬದ್ಲಾಸನ್ರಿ ಸರ್. ಬದ್ಲಾಸಿ ಏನು ಎದ್ದು ಕೂತನ್ರಿ ಸರ್. ಎದ್ದು ಕೂತು ಮಕ್ಕೊಂಡ್ರಿ. ಮೊಕ್ಕೊಳನ ಮರುದಿವ್ಸ ಯಾನ ಎದ್ದು ನೋಡ್ರಿ, ಏಳಾಟಿಗೆ ಅವು ಎಷ್ಟು ಅವು ಬೇಡ ಎತ್ತಿತ್ತು ನೋಡ್ರಿ, ಅದು ಅವೆಲ್ಲ ಸತ್ತಿವ್ರಿ ಸರ್. ಅಷ್ಟು ನಾ ಒಬ್ಬನೇ ಜೀವಂತಿದ್ರಿ ಆ ಹಾಲ್ದಾಗ ರೀ ಸರ್, ಪೂರ್ಣ ಹಾಲ್ದಾಗ ರೀ ನಾ ಒಬ್ಬನೇ ಜೀವಂತಿದ್ರಿ. ಜೀವಂತಿದ್ದೆ ಅಂದ್ ಯಾ ನನ್ನ ಇಂಜೆಕ್ಷನ್ ಗುಳಿಗೆ ಬಂದಾದು ರೀ. ಯಾಕ ಅದು ಭಂಡರ್ನ ಕಿಶೆದಾಗ ಒಯ್ದಿದಂತಂದು ಉಳ್ದೆ ನೋಡ್ರಿ. ಅಂದಿನಿಂದ ಯಾಕಪ್ಪ ಅಂದ್ರೆ 4 ವರ್ಷ ಸಿದ್ಧರ ಶಿವನುಡಿ ಸೇವಾ ಮಾಡಿನು, ಕಿವ ಸಿದ್ಧರ ಸಲುವಾಗಿ ಭಕ್ತಿ ಮಾಡಿನು, ಅವನ ಗುಣಗಾನ ಗೈದಿನ ಅಂತೇಳಿ ಆ ಭಂಡಾರದಿಂದ ಆ ಕೊರೋನಾದ ಒಳಗಿಂದ ನಾವು ಉಳಿದು ಬಂದೀನಿ ನೋಡ್ರಿ ಸರ್. ಅಲ್ಲಿನಿಂದ ರೀ ಆ ಭಂಡಾರ ನಾವು ಪೈಲ ಹಿಡ್ದು ಒಡೆಯರ್ ಇದ್ದೇವ್ರಿ, ಆ ಭಂಡಾರದಾಗ ಇದ್ದೇವ್ರು. ಅದಕ್ಕಿಂತಲೂ ಹೆಚ್ಚು ಮಟ್ಟವಾಗಿ ನಾ ಈಗ ಶಿವಸ್ಥಾನ ಸೇವೆಯನ್ನು ಮಾಡಿದ್ದೇವ್ರಿ ಸರ್. ಇನ್ನೊಂದು ವಿಷಯ ಹೆಂಗಂದ್ರಿ, ಹಿಂದಕ್ಕೆ ಸಿದ್ಧರ ಸಿದ್ಧಟಿಗೆ ಹೇಳ್ಬೇಕಾದ್ರಿ ಸರ, ಫಕ್ತ ಹಾಡೋರು ಅಷ್ಟೇ ಸಿದ್ಧರ ಚರಿತ್ರವನ್ನು ಹೇಳ್ತಿದ್ರಿ ಎಲ್ಲರಿಗೆ. ಅವ್ರಿಗೆ ಮುಖಾಂತರ ಗುರ್ತಾಯ್ತಿದ್ರಿ. ಎಲ್ಲೇ ಒಂದು ಹಾಡ್ಕಿತ್ತಪ್ಪ ಅಂದ್ರೆ ಹಾಡ್ಕಿ ಕೇಳಕ ಮಂದಿ ನಡ್ಕೋತ ಹೋಗ್ತಿತ್ರಿ, ಯಾರು ಎತ್ತಿನ ಗಾಡಿ ಮೇಲೆ ಹೋಗ್ತಿದ್ರಿ, ಯಾರು ಸೈಕಲ್ ಮೇಲೆ ಹೋಗ್ತಿದ್ರು. ಹಿಂಗಾಗಿ ಬಹಳಷ್ಟು ಜನರು ಹಾಡ್ಕಿ ಕೇಳಕ್ ಹೋಗ್ತಿದ್ರಿ. ಆದ್ರೂ ಸುದ ಈ ಕಲಿಯುಗದಾಗ ಹೇಳ್ಬೇಕಂದ್ರೆ, ಆಧುನಿಕ ಕಾಲದಾಗ ಮೊಬೈಲ್ ಯುಗದಾಗ ಹೇಳ್ಬೇಕಂದ್ರಿ ಸರ, ಒಂದ್ ಮಾರ್ಗದಾಗ ಸಂತರು, ಮಹಾಂತರು, ತಂತ್ರು, ಸಿದ್ಧರು ಹಿಂಗೆ ಪರಂಪರೆ ಬರ್ತದ್ರಿ. ಸಂತರು ಧರ್ಮ ಪ್ರಚಾರ ಮಾಡ್ಯಾರ್ರಿ, ಮಹಾತ್ಮರು ಧರ್ಮ ಪ್ರಚಾರ ಮಾಡ್ಯಾರ್ರಿ. ಡೊಳ್ಳಿನ ಹಾಡಿನೊಳಗ ನಮ್ಮ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರು ಅವರಾದ್ರೂ ನಮ್ಮ ಸಿದ್ಧಟಿಗೆ ಇದು ಮಾಡ್ಯಾರ್ರಿ. ಶಿರ್ವಾಳ ಗುಳಿ ಅವ್ರಿ ಅವರಾದ್ರೂ ನಮ್ಮಲ್ಲಿ ಧರ್ಮ ಪ್ರಚಾರ ಮಾಡ್ಯಾರ್ರಿ. ಅಂಡ್ ಯಾವ ಈಗ ಸದ್ದ ಕಲಿಯುಗದಾಗ ನಡೆದಾಡೋ ದೇವ್ರೆಂದು ನಮ್ಮ ಅವಧು ಸಿದ್ಧ ಮಹಾರಾಜರ್ರಿ. ಅವಧು ಸಿದ್ಧ ಮಹಾರಾಜರಾದ್ರ ಮದಗೊಂಡೇಶ್ವರ ಮಹಾರಾಜರ ಲಿಂಗ ಇಲ್ಲ ಅಂತ ಅವರು ಧರ್ಮ ಪ್ರಚಾರ ಮಾಡಿದ್ರಿ, ಹಾಡ್ಕವರು ಧರ್ಮ ಪ್ರಚಾರ ಮಾಡಿದ್ರೆ. ಆದ್ರೂ ಕೂಡ ಸರ್ ಅವ್ರಕ್ಕಿಂತಲೂ ಹೆಚ್ಚು ಧರ್ಮ ಪ್ರಚಾರ ಈಗ ಸದ್ ಕಲಿಯುಗದಾಗ ಯಾರು ಮಾಡ್ತಾರಂದ್ರೆ ಯೂಟ್ಯೂಬ್ದವ್ರಿ ಸರ್. ಯಾಕಪ್ಪ ಅಂದ್ರೆ ಈಗ ಪ್ರತ್ಯೇಕ ಮನುಷ್ಯ ಯಾರದಾರಿ, ಒಂದು ವ್ಯಕ್ತಿ ಒಂದು ಮನೆ ಒಳಗೆ ಇಲ್ಲ ಅಂದ್ರೆ 5-6-7 ಮೊಬೈಲ್ ಅದಾವ್ರಿ ಸರ್. 5-6-7 ಮೊಬೈಲ್, ಆ ಮೊಬೈಲ್ ಮುಖಾಂತರ ಈಗ ಸದ್ ಆ ಮೊಬೈಲ್ ಕನೆಕ್ಟಿಂಗ್ ಕೊಡೋರು ಅಂದ್ರೆ ಯೂಟ್ಯೂಬ್ ಚಾನೆಲ್ದವ್ರು ಅಲ್ಲಕ್ಕೇನು ಹರ್ಕತಿಲ್ರಿ. ಆ ಹಿಂದಕಿನ ಕಾಲದಾಗ ಹೆಂಗೆ ಸಂತರ ಕೆಲಸ ಮಾಡ್ಯಾರ ನೋಡ್ರಿ, ಅದೇ ಕೆಲಸ ಯೂಟ್ಯೂಬ್ ಚಾನೆಲ್ದವ್ರು ಮಾಡ್ಯಾರ. ಅದ್ರ ಎಷ್ಟೋ ಜನರು ಈ ಕೆಲಸ ಯಾಕೆ ಹೇಳ್ಬೇಕು ಅಂದ್ರಿ ಸರ್, ಈ ಕೆಲಸ ಬಹಳ ಅವಘಡ ಅದ ರೀ ಸರ್. ಅಂದ್ರೆ ಆ ಮಠ ಮನೆಗೆ ಹೋಗ್ಬೇಕು, ಆ ಹಾಡ್ಕೆವ್ರಲ್ಲಿ ಹೋಗ್ಬೇಕು, ಹಾಡ್ಕೆವ್ರಿಗೆ ದುಡ್ಡ ಸಿಗ್ತದ್ರಿ ಸರ್ ಹಾಡದ ಬಳಕ. ಆದ್ರೆ ಯೂಟ್ಯೂಬ್ ಚಾನೆಲ್ದವ್ರು ಅಲ್ಲಿ ಕೂತು ಅದು ವಿಡಿಯೋ ಮಾಡ್ಕೋಬೇಕ್ರಿ. ಅದ ನಂತರ ಎಲ್ಲ ದುರಸ್ತಿ ಮಾಡಿ ಎಲ್ಲ ಮೊಬೈಲ್ ಮುಖಾಂತರ ಬಿಡಬೇಕಪ್ಪ ಅಂದ್ರೆ ಇದು ಒಂದು ದೇವರ ಆಶೀರ್ವಾದ ಅವ್ರಿಗೆ ಅದ ರೀ. ದೇವರ ಕೃಪಾದಿಂದ ಆ ಯೂಟ್ಯೂಬ್ ಚಾನೆಲ್ ಮಾಡ್ತಾರೆ ಸರ್. ಇನ್ನೊಂದ್ರಿ ಸರ್, ಈ ಮಾಳಿಂಗರಾಯ ಸಂತತಿಯವರಲ್ಲಿ ಅಮೋಘಸಿದ್ಧ ಸಂತತಿ ಮ್ಯಾಳಗಳ್ರಿ ಏನ್ ಮಾಡ್ತೀವ್ರಿ ಹಿಂದಕ್ರಿ ಸರ್, ಕೇಳೋರು ಯಾರಿಲ್ಲ. ಮಾಳಿಂಗರಾಯನ ಮ್ಯಾಳಿನವ್ರು ಅಮೋಘ ಸಿದ್ದನ ಮ್ಯಾಳಿನವ್ರಿಗೆ ಬೈದ್ರಿ ಬಾಯಿಗೆ ಬಂದಂಗ, ಅಮೋಘ ಸಿದ್ದನ ಮ್ಯಾಳಿನವ್ರು ಮಾಳಿಂಗರಾಯನ ಮ್ಯಾಳಿಗೆ ಬಾಯಿಗೆ ಬಂದಂಗ ಬೈದ್ರಿ. ಹೌದಿಲ್ರಿ ಸರ್? ಇವು ಯೂಟ್ಯೂಬ್ ಚಾನೆಲ್ದವ್ರು ಏನು ಚಾಲು ಆಗ್ಯಾವ ನೋಡ್ರಿ, ಇವು ಬೇಗ ಬಂದಾಗ್ಯಾವ್ರಿ ಸರ್. ಇದರದೊಂದು ಈ ಯೂಟ್ಯೂಬ್ ಚಾನೆಲ್ದವ್ರು ಎಲ್ಲರಿಗೂ ನಂದು ವಂದನೆಗಳನ್ನ ಅದ್ರಿ ಸರ್. ಇದೊಂದು ದೊಡ್ಡ ಕೆಲಸ ಮಾಡಕತ್ತೀರಿ. ಈ ಯೂಟ್ಯೂಬ್ ಚಾನೆಲ್ಗಳನ್ನು ಬಂದಿತ್ಲಂದ್ರಿ ಸರ್, ಇವ್ರ ಹಾಡಿಕೆ ಅವ್ರು ಇನ್ನೂ ಹದಗೆಡಿಸಿಡ್ತಿದ್ರಿ. ನಮ್ಮ ಹಿಡ್ದು ಹೇಳ್ತೀನಿ ರೀ ಸರ್. ಯಾಕಪ್ಪ ಅಂದ್ರ ಲೇಖವಾಗಿ ಪ್ರೂಫ್ ಆಗಿ ಏನೂ ಸಿಗ್ತಿದ್ದಿಲ್ರಿ. ಒಂದು ಹಳ್ಳ್ಯಾಗ ಹೋಗಿ ಏನ್ ಬಿ ಬಾಯಿಗೆ ಬಂದಂಗ ಬಡಬಡಿಸಿ ಬಿಡುದ್ರಿ, ಬಾಯಿಗೆ ಬಂದಂಗ ಬೈದ್ರಿ. ಇವು ನಾವು ಅವ್ರಿಗೆ ಬೈದ್ರಿ, ಅವ್ರು ನಮಗೆ ಬೈದ್ರು. ಆದ್ರೆ ಪ್ರೂಫ್ ನಿಶವಾಗಿ ಏನೂ ಸಿಗ್ತಿತ್ತಿಲ್ರಿ ಸರ್. ಯಾಕಂದ್ರೆ ಮಾಳಿಂಗರಾಯ ಅಮೋಘ ಸಿದ್ಧ ಒಂದು ಸದ್ಬುದ್ಧಿ ಯೂಟ್ಯೂಬ್ ಚಾನೆಲ್ದವ್ರಿಗೆ ಕೊಟ್ಟನ್ರಿ ಅಂದ್ರೆ ಇದು ಬಹಳಷ್ಟು ಕೊಡುಗೆ ಅದ್ರಿ ಸರ್. ಯಾಕಂದ್ರ ಈ ಯೂಟ್ಯೂಬ್ ಚಾನೆಲ್ ಬಂದ ನಿಂದ್ರಿ ಸರ್, ಯಾರು ಯಾವ ದೇವ್ರಿಗೆ ನಿಂದೆ ಆಡಂಗಿಲ್ರಿ ಸರ್. ಯಾರು ಯಾವ ದೇವ್ರಿಗೆ ಅಮೋಘ ಸಿದ್ದನ ಮ್ಯಾಳಿನವರು ಮಾಳಿಂಗರಾಯನ ಮ್ಯಾಲಿನವ್ರು ನಿಂದೆ ಆಡಲ್ರಿ ಸರ್. ಅಮೋಘ ಮಾಳಿಂಗರಾಯನ ಮ್ಯಾಲಿನವ್ರು ಅಮೋಘ ಸಿದ್ಧ ನಿಂದೆ ಸರ್ ಆಡದ್ರ ಈ ಹಾಡ್ಕೆಯವ್ರು ಏನ್ ಮಾಡ್ಯಾರ ಇಡೀ 18 ಕೋಲಕ್ಕೆ ವಿಶ್ವಕ್ಕೆಲ್ಲ ಗೊತ್ತಾಗ್ತದೆ. ಗೊತ್ತಾದ ಬಳಕ ಅದ್ರ ಪರಿಣಾಮ ಭೋಗಿಸ್ಬೇಕಾಗ್ತದ್ರಿ ಸರ್. ನಾನೇ ಸ್ವಲ್ಪ ಸರ್ ದೇವ್ರ ವಿಷಯ ವ್ಯತ್ಯಾಸ ಮಾಡಿ ಮಾತಾಡ್ದ, ನಿಂದೆ ನಾಡಿ ಮಾತಾಡ್ದ, ಈಶು ಗೊತ್ತಾಗ್ತದ್ರಿ. ಆದ್ರೆ ಅವ್ನ ಕಾರ್ಯವಾಹಿ ಭೋಗಿಸ್ಬೇಕಾಗ್ತದ್ರಿ. ಅಂದ್ ಹಿಂದಕ್ಕೆ ಏನೈತ್ರಿ ಸರ್, ಮಂದಿ ಈ ಅಶಿಕ್ಷಿತ ನಮ್ಮ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಅಶಿಕ್ಷಿತ ಜನ ಭಾಳ ಇದ್ರಿ ಸರ್. ಏನ್ ಹೇಳಿದ್ರೆ ನಂಬ್ಕೋತಿದ್ರಿ ಸರ್. ಆದ್ರ ಈಗ ಸಂಶೋಧನಾ ವೃತ್ತಿ ಅದ ರೀ ಸರ್. ಇದು ಹೇಳುದು ಸುಳ್ಳು ಐತಿಯೋ ಅಥವಾ ಖರೆ ಐತು. ಈಗ ನಾನೇ ಮಾತಾಡ್ದ, ಉಮೇಶ್ ಸರ್ ಮಾತಾಡ್ಯಾರ, ಆ ಉಮೇಶ್ ಸರ್ ಮಾತಾಡೋದು ಕರೆಕ್ಟ್ ಅದು ಏನು ಸುಳ್ಳದ, ಇದು ಟ್ಯಾಲಿ ಮಾಡಿ ನೋಡ್ತಾರೆ ಸರ್. ಮೊದಲು ಹಾಡಿಕೆ ಮಾಡೋದು ಭಾಳ ಸೊಪ್ಪ ಐತ್ರಿ ಸರ್. ಎಲ್ಲರೂ ಹೋಗೋದ್ರಿ, ಡೊಳ್ಳು ತುಳ್ದು ಹಾಡೋದು, ಅವ್ರ ಅವ್ರಿಗೆ ಒಂದು ಅವ್ರ ಅವ್ರಿಗೆ ಒಂದು ಹಾಡಿಗೆ ಠಿಕ್ ಹಾಕೋ ಆಗುದಪ್ಪ ಅಂತೇಳಿ ಬಂದ್ ಬಿಡ್ತೀವಿ. ಆದ್ರ ಈಗ ಶ್ರೋತಾ ಜನ ಏನದಾರ ನೋಡ್ರಿ ಸರ್, ಭಾಳ ನಮ್ಗೆ ಹಾಡೋರ್ಕಿಂತಲೂ ಕೇಳೋರು ಜನರು ಅದಾರಿ ಸರ್. ಅದ್ರಾಗ ಸಂಶೋಧನೆ ಮಾಡ್ತಾರೆ ಸರ್. ಇವನ ಬಳಿ ಎಷ್ಟು ಜ್ಞಾನ ಅದ, ಯಾವ ವಿಷಯ ಜ್ಞಾನ ಅದ, ಯಾವ ವಿಷಯದ ಹೇಳ್ತಾನ, ಮಾಳಿಂಗರಾಯನ ಮಟ್ಟ ಮನೆ ವಿಷಯ ಎಷ್ಟು ಜ್ಞಾನ ಅದ, ಅಮೋಘಸಿದ್ಧನ ವಿಷಯ ಎಷ್ಟು ಜ್ಞಾನ ಅದ, ಈ ಜ್ಞಾನಗಳನ್ನು ಪರಿಪಾಲನೆ ಮಾಡ್ತಾರೆ ಸರ್. ಅದರ ಸಲುವಾಗಿ ಯೂಟ್ಯೂಬ್ಗೆ ನಾ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತಾರೆ ಸರ್. ಇನ್ನೊಂದ್ರಿ ಸರ್, ಈ ಜಗತ್ತದೊಳಗೆ ಈಗ ಸದ್ದ ಮಾಳಿಂಗರಾಯನ ಮಟ್ಟ ಮನೆ, ಅಮೋಘಸಿದ್ಧನ ಮಟ್ಟ ಮನೆ ಒಳಗ ಪದ್ಯಗಾರ ಅದಾರಿ ಸರ್. ಎಷ್ಟೋ ಜನರು ಪದ್ಯ ಬರೆಯೋರು ಅದಾರ. ಅಂಡ್ ಈ ಮಟ್ಟ ಮನೆಯೊಳಗೆ ಎಷ್ಟೋ ಬಾಯಿಲೆ ಬಂದಂಗ ಹಾಡೋರು ಅದಾರ. ಹೇಳ್ತಾರೆ ನಾ ಪದ್ಯ ಹಾಡ್ತೇನಂತ ಹೇಳ್ತಾರೆ, ಆದ್ರ ಕೂಡ ಬಾಯಿಗೆ ಬಂದಂಗ ಹಾಡೋರು ಜನರು ಅದ್ರಿ. ಯಾಕಂದ್ರೆ ಪದ್ಯ ಅದಕ್ಕತ್ತಾರಪ್ಪ, ಪದ್ಯ ಒಳಗ ರಸುವ, ಛಂದಸ್ಸ, ಅಲಂಕಾರ, ದೀರ್ಘ, ರಸುವ, ಇವು ಪದ್ಯದ ವೈಶಿಷ್ಟ್ಯಗಳನ್ನ ಅದಾವ್ರಿ ಸರ್. ಆ ವೈಶಿಷ್ಟ್ಯಗಳನ್ನು ಆ ಪದ್ಯ ಒಳಗ ಸರ್ ನಾವು ಉಪಯೋಗ ಮಾಡಿದೇವಪ್ಪ ಅಂದ್ರ ಆ ಪದ್ಯ ಚೆನ್ನಾಗಿ ಆಗ್ತಿದೇವು. ಊಟ ಮಾಡಕತ್ತೇವ ಅಂದ್ರೆ ಫಕ್ತ ಒಂದೇ ಪದಾರ್ಥ ಉಂಡ್ರೆ ಸರ್ ಅದು ಶಿವೆ ಆಗಂಗಿಲ್ರಿ. ಎಲ್ಲಾ ಪದಾರ್ಥಗಳನ್ನು ಬೇಕು. ಇವು ರಸುವ, ದೀರ್ಘ, ಛಂದಸ್ಸ, ಅಲಂಕಾರ, ರಸುವ, ಪ್ರಾಸಗಳನ್ನು ಎಲ್ಲ ಬೇಕ್ರಿ ಸರ್. ಅದ ಆದಾಗ ಅದು ಪದ್ಯ ಚಂದ ಆಗ್ತದ್ರಿ. ಆದ್ರೆ ಕೆಲವು ಮಂದಿ ಬಾಯಿಗೆ ಬಂದಂಗ ಹಾಡ್ತಾರೆ. ಯೂಟ್ಯೂಬ್ ಬಂದ ಹಿಡಿದು ಅವು ಬಾಯಿಗೆ ಬಂದಂಗ ಯಾರು ಹಾಡ್ತಾರ ನೋಡ್ರಿ, ಅವ್ರದ್ದು ಹೊರಗೆ ತೆಗೆಯವ್ರಂದ್ರೆ ನೀವು ಯೂಟ್ಯೂಬ್ದವ್ರಿ.
ಯಾಕಪ್ಪ ಅಂದ್ರೆ ಬಾಯಿಗೆ ಬಂದ ಹಾಡ್ತಂದ್ ಜನರಿಗೆ ಅದೆಲ್ಲ ಲಕ್ಷ್ಯದಾಗ ಇರಂಗಿಲ್ರಿ ಸರ್. ನಿಮ್ಮ ಯೂಟ್ಯೂಬ್ದಾಗ ಅದು ಸಂಗ್ರಹ ಇರ್ತದ್ರಿ. ಅದೇ ನೀವು ಯೂಟ್ಯೂಬ್ ಬಿಟ್ರಪ್ಪ ಅಂದ್ರೆ ಹಲವಾರು ಕರ್ನಾಟಕ, ಮಹಾರಾಷ್ಟ್ರ ಜನರು ಎಲ್ಲ ಕೇಳ್ತಾರ್ರಿ, ಇವನು ಬಲಿ ಏಟ ಜ್ಞಾನ ಅದಪ್ಪ, ಇವನ್ ಪದ್ಯ ಹೆಂಗ ಮಾಡ್ತಾನಪ್ಪ, ಇವನ್ ಪದ್ಯ ಕರೆಕ್ಟ್ ಅದಿಲ್ಲ. ಈ ಕಲಾವಿದರ ತಪ್ಪುಗಳನ್ನು ದುನಿಯಾಗ ತೋರಿಸೋರಪ್ಪ ಅಂದ್ರೆ ಯೂಟ್ಯೂಬ್ ಚಾನೆಲ್ದವ್ರು. ಪುರಾಣ ಪುಸ್ತಕ ಬದ್ದಲ್ ನೋಡ್ರಿ, ಈಗ ಮಾಳಿಂಗರಾಯನ ಮಠ ಮನೆಯಲ್ಲಿ ಗ್ರಂಥ ಬರ್ದಾರೆ ಎಷ್ಟೋ ಜನರು. ಅಮೋಘ ಸಿದ್ಧನ ಮಠ ಮನೆಯಲ್ಲಿ ಗ್ರಂಥ ಬರ್ದಾರ. ಅಮೋಘ ಸಿದ್ಧನ ಮಠ ಮನೆಯಲ್ಲಿ ಸರ್ವಶ್ರೇಷ್ಠ ಗ್ರಂಥ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರು ನಿಸ್ವಾರ್ಥ ವೃತ್ತಿಯಿಂದ ಬರೆದಂಥ ಗ್ರಂಥ ಅಮೋಘ ಸಿದ್ಧನ ಪವಾಡ, 21 ಧರ್ಮರ ಪವಾಡ, 1700 ಮಂದಿ ಸಿದ್ಧರ ಪವಾಡಗಳನ್ನು ಬರ್ದಾರ. ಅವ್ರ ಬುದ್ಧಿಗೆ ಎಷ್ಟು ತಿಳಿದ ಅಷ್ಟು ಬರುವಷ್ಟು ಪ್ರಯತ್ನ ಅವ್ರು ಮಾಡ್ಯಾರ. ಆದ್ರ ಮಾಳಿಂಗರಾಯನ ಮಠ ಮನೆಯೊಳಗೆ ಎಷ್ಟೋ ಜನರು ಪವಾಡಗಳನ್ನು ಬರ್ದಾರ. ಆದ್ರೆ ಅವ್ರ ಪವಾಡಗಳು ಬರುವತ್ತ ಏನ್ ಮಾಡ್ಯಾರಪ್ಪ ಅಂದ್ರ ಆ ದೇವ್ರ ಕಮ್ಮಿ, ಈ ದೇವ್ರ ಹೆಚ್ಚ. ದೇವರಲ್ಲಿ ಯಾರೂ ಕಮ್ಮಿ ಇಲ್ರಿ, ಯಾರೂ ಹೆಚ್ಚಿಲ್ಲ. ಇವ್ರು ಏನ್ ಮಾಡಕತ್ತಾರಿ, ಸ್ವತಃ ಒಂದು ಇನ್ಕಮ್ ಜಾಸ್ತಿ ಸಿಗ್ಬೇಕು, ಜಾಸ್ತಿ ಜಾಸ್ತಿ ಜನರು ನನ್ನ ಕಡೆ ಬರಬೇಕು, ನಾ ಜಾಸ್ತಿ ಜಾಸ್ತಿ ಜನರ ಮೇಲೆ ಪಬ್ಲಿಸಿಟಿ ಆಗ್ಬೇಕಂತ ಯಾರ ಕೈಲೇರೆ ಬರ್ದು ಏನೇನೋ ಬರ್ದು ಏನೇನೋ ಅದು ಉದ್ಬೋಧನೆ ಮಾಡಕತ್ತಾರಿ ಸರ್. ಅದು ಏನಾಗ್ಯದ್ರಿ ಸರ, ಇವ್ರಿಗೆ ಸದ ಯಾ ದೇವ್ರ ಟ್ಯಾಲಿ, ಆ ದೇವ್ರ ಸಣ್ಣವ, ಈ ದೇವ್ರ ಸಣ್ಣವ ಅಂದ್ರೆ ಸರ್ ನಡೆಯಂಗಿಲ್ಲ. ಹೆಂಗಾಗ್ಯದಪ್ಪ ಅಂದ್ರ ಅಮೋಘ ಸಿದ್ಧ ಅನೂರೇನು ತೃಣಕಾಷ್ಟಗಳಲ್ಲಿ ಅಮೋಘ ಸಿದ್ಧ ಅದಾನ. ಯಾವಾಗಪ್ಪ ಅಂದ್ರ ದ್ವಾಪರ ಯುಗದಾಗ ಹಿಡಿದು ಅದ್ರ ಕತೆ ಅಂತ ಯುಗ ಬರ್ತದ್ರಿ ಸರ್. ಅನಂತ ಯುಗದಾಗ ಹಿಡಿದು ಅಮೋಘ ಸಿದ್ಧ ಭೂಲೋಕದ ಮೇಲೆ ಅದಾನ. ಅದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಈಗ ನಾಮ್ ನಿಮ್ಮಂಥ ಮುನಿಜಿಗಳು ಏನು ಮಾಡಿದೆವು, ಸ್ವತಃ ಪಬ್ಲಿಸಿಟಿ ಸಲುವಾಗಿ ದೇವ್ರು ಹಿಂಗೆ ಬರ್ದಾನ. ಆದ್ರೆ ಇದಕ್ಕೇನು ನಮ್ಮ ಮಠ ಮನೆಗಳನ್ನು ಒಪ್ಪಂದ ನಾವು ಕೊಡಂಗಿಲ್ಲ. ಈಗ ಯಾರೇ ಒಂದು ಗ್ರಂಥ ಬರೀತಾರ ಅಮೋಘ ಸಿದ್ಧನ ವಿಷಯ, ಆ ಗ್ರಂಥದೊಳಗೆ ಯಾವ ಗ್ರಂಥಿಗೆ ಒಪ್ಪಂದ ಕೊಡ್ಬೇಕು ನಮ್ಮ ಅಮೋಘ ಸಿದ್ಧಂದಪ್ಪ ಅಂದ್ರ, ನಮ್ಮಲ್ಲಿ ಮಠ ಮನೆಗಳಲ್ಲಿ ಅರಕೇರಿ, ಬಿಹೂರ್ಗಿ, ಉಮದಿ, ಮತ್ತೆ ಡೋಣಜ, ಅದರಂತೆ ಭಂಡರಗೋಟ, ಹತ್ತೂರ, ಇಂಥ ಮಠ ಮನೆಗಳ ಅದಕ್ಕೆ ಒಪ್ಪಂದ ಕೊಡ್ಬೇಕ್ರಿ ಸರ್. ಈಗ ನಮ್ಮ ಮನೆಯಲ್ಲಿ ಏನು ಕಾರ್ಬಾರ್ ನಡೆದದ ಇನ್ನೊಬ್ರಿಗೆ ಅದು ಗೊತ್ತಾಗಂಗಿಲ್ಲ ಸರ್. ನಮ್ಮ ಮನೆ ಇತಿಹಾಸ ನಮಗೆ ಗೊತ್ತಾ. ಇವ್ರು ಯಾರಿಗಾರು ಕೇಳಿ ಇತಿಹಾಸ ಬರೀತಾರ, ಆದ್ರೆ ಎಷ್ಟೋ ಮಂದಿ ಬರದ ಆ ಗ್ರಂಥಿಗೆ ವ್ಯಾಲ್ಯೂ ಇಲ್ರಿ ಸರ್. ಆ ಗ್ರಂಥ ಹೆಂಗಿರ್ಬೇಕ್ರಿ ಸರ್? ಅಮೋಘ ಸಿದ್ಧನ ಗ್ರಂಥ ಯಾರೇ ಬರಲ್ರಿ, ಒಡೆಯರಿಗೆ ಸಂಬಂಧಿತ ಅಮೋಘ ಸಿದ್ಧ ಅಷ್ಟೇ ಇಲ್ಲ, 18 ಪಗಡಿ ಜಾತಿಯವ್ರು ಯಾರೇ ಗ್ರಂಥ ಬರೆದ್ರು ಸುದ್ದ ಮೇನ್ ಮಠ ಮನೆಯವ್ರು ಯಾರು ಅದಾರ ನೋಡ್ರಿ, 5 ಮಠ ಮನೆ ಅನ್ರಿ, 4 ಮಠ ಮನೆ ಅನ್ರಿ, 2 ಮಠ ಮನೆಯವ್ರು ಅದಕ್ಕೆ ಒಪ್ಪಂದ ಇರ್ಬೇಕ್ರಿ ಸರ್. ಆ ನಂತರ ಅದ್ರಾಗ ಕರೆಕ್ಟ್ ಇತಿಹಾಸ ಬರ್ತದ್ರಿ. ಇವರು ಎಲ್ಲೇರಿ ಬರ್ದ ಅಮೋಘ ಸಿದ್ಧ ಹಂಗಿದ್ದ, ಮಾಳಿಂಗರಾಯ್ ಹಿಂಗಿದ್ದ ಅಂದ್ರೆ ನಡೆಯಂಗಿಲ್ಲ. ಕೆಲವು ಜನರು ಹಿಂಗೂ ಬರೀತಾರೆ, ಸಿಟಿ ಒಳಗೆ ಕುಂಡ್ರದ್ರಿ, ಯಾರಿಗಾರ ಫೋನ್ ಹಚ್ಚಿ ಕೇಳಿದ್ರಿ ಗ್ರಂಥ ಬರೋದ್ರಿ, ಅಮೋಘ ಸಿದ್ಧ ಹಂಗಿದ್ದ, ಮಾಳಿಂಗರಾಯ್ ಹಂಗಿದ್ದ. ಅಂದ್ರೆ ನಾಲ್ಕು ಗಾಡಿ ಒಳಗೆ ಕೂತು, ಕುರ್ಚಿ ಒಳಗೆ ಕೂತು, AC room ಒಳಗೆ ಕೂತು ಗ್ರಂಥ ಬರೋದ್ರ ಅದಕ್ಕೆ ಗ್ರಂಥ ಕರೆಕ್ಟ್ ಆಗಲ್ರಿ. ಹುಲಿಜಂತಿ ಎಲ್ಲಿದ ಅಲ್ಲಿ ಹೋಗ್ಬೇಕ್ರಿ, ಅರಕೇರಿ ಎಲ್ಲಿದ ಅಲ್ಲಿ ಹೋಗ್ಬೇಕ್ರಿ, ಉಮ್ಮದಿ ಎಲ್ಲಿದ ಅಲ್ಲಿ ಹೋಗ್ಬೇಕು, ಡೋಣಜಿ ಎಲ್ಲಿದ ಅಲ್ಲಿ ಹೋಗಿ, ಬಂಡ್ರಗೋಟೆ ಎಲ್ಲಿ, ಹತ್ತೂರು ಎಲ್ಲಿದ ಅಲ್ಲಿ ಹೋಗ್ಬೇಕ್ರಿ. ಅಲ್ಲಿ ಮಾರಾಯಿಗಳನ್ನು ಪವಾಡಗಳನ್ನು ಕೇಳ್ಬೇಕ್ರಿ. ಈಗ ನರಟ್ಟಿನ ಆಗ್ರಹ ಅಂದ್ರೆ ಸರ ಯಾವ ಪ್ರಕಾರ ಕೆಲವು ಮಂದಿ ಹೇಳ್ತಾರೆ, ನರಟ್ಟಿನ ಆಗ್ರಹ ಮಾಳಿಂಗರಾಯನ ಸಂತತಿಯವ್ರು ಹೇಳ್ತಾರ, ನರಟ್ಟಿ ನಾಗರಾಯ ನಮ್ಮವದಾನ ಹಿಂಗೆ ಹೇಳ್ತಾರ. ಆದ್ರೆ ನಮ್ಮ ಮಠಮನಿ ಪ್ರಕಾರ ನರಟ್ಟಿ ನಾಗರಾಯಗೌಡ ಮಾಳಿಂಗರಾಯನ ಮಠಮನಿಗೆ ಏನೂ ಸಂಬಂಧ ಇಲ್ರಿ ಸರ್. ಹೆಂಗಪ್ಪ ಅಂದ್ರ ಯೋಗಿನಾಥ ಅಮೋಘಸಿದ್ಧ ಕೈಲಾಸದಿಂದ ಭೂಲೋಕಿಗೆ ಬಂದ. ಕೈಲಾಸ ಪಟ್ಟಣದ ಒಳಗ ಸೋಪಾನ ಬಾವಿ ಮೇಲೆ ಇದ್ದಾಗ ಅಲ್ಲಿ ನಾಗೇಶ್ ಇದ್ದ, ಹೌದಿಲ್ರಿ? ಆ ನಾಗೇಶಿಗೆ ಆಶೀರ್ವಾದ ಮಾಡಿದ್ದ. ನಾಗೇಶಿಗೆ ಆಶೀರ್ವಾದ ಮಾಡಿ ಏನ್ ಹೇಳಿದ, ಕಣ್ಣು ಕೂಡ ನಾ ಇವ ಹೇಳ್ದ, ನೀನು ಸೇವಾ ಮಾಡಕ್ ನಾ ಬರ್ತೀನಪ್ಪ, ಬೆನ್ನ ಹತ್ತಿ ಬರಾಕತ್ತ ಹೇಳ್ದ. ಬೆನ್ನ ಹತ್ತಿ ಬರಾಕತ್ತ ಹೇಳಿದಾಗ ಅಮೋಘ ಸಿದ್ಧ ಹೇಳ್ದ, ನೀ ನಾನು ಕೂಡ ಇಲ್ಲಿ ಬರಿಬೇಡ, ನೀ ಈಗ ಭೂಲೋಕಕ್ಕೆ ಹೋಗು, ನಮ್ಮ ಮುಮ್ಮೆಟ್ಟು ಗುಡ್ಡಕ್ಕೆ ಅಮೋಘ ಸಿದ್ಧನಾಗಿ ಬರ್ತಾ ಅಮೋಘ ಸಿದ್ಧಾಗಿ ಆಳಾಗ ನೀ ನಂದು ಸೇವಾ ಮಾಡತ್ತೇಳಿ ಆಶೀರ್ವಾದ ಮಾಡ್ದ. ಅಂತ ಸಮಯದಲ್ಲಿ ಆ ಏಳು ಹಿಡಿ ನಾಗೇಶನೇ ಸಾಕ್ಷಾತ್ ನಾಗರಾಯಿಗೆ ಹುಟ್ಟಿ ಬಂದ. ಅವನಿಗೆ ಯಾರೂ ಅಣ್ಣಗಳಿಲ್ಲ, ತಮ್ಮಗಳಿಲ್ಲ, ಅವ ಒಬ್ಬನೇ ರೀ ಸರ್. ಅವೇ ನಮ್ಮ ನಾಗರಾಯಗೌಡ. ಆ ನಾಗರಾಯಗೌಡ ಸರ್ ಸಾಮಾನ್ಯ ನಾಗರಾಯಗೌಡ ಅಲ್ರಿ. ಅಮೋಘ ಬಲಿ ಎಷ್ಟು ತಾಕತ್ತಿತ್ತು ಅಟ್ಟ ಅಂತ ಸಾಮಾನ್ಯ ಅಮೋಘ ಸಿದ್ಧನೇ ವರು ಮಾಡಿ ವರು ಕೊಟ್ಟಿದ್ದವನಿಗೆ ಹೇಳಿದ, ನೀ ಅಲ್ಲಿ ಹೋಗಿ ನರಟ್ಟಿ ನಾಗರಾಯಾಗಿ ನೀ ಇದು ಆಗು. ಆ ನಾಗರಾಯನ ಗೌಡನ ಕೂಡ ಮುಂದೆ ಅಮೋಘ ಯಾಕಪ್ಪ ಅಂದ್ರೆ ಇನ್ನೊಂದು ವಿಷಯ ಏನದ್ರಿ, ನರಟ್ಟಿ ನಾಗರಾಯ ಈಗ ಮಲ್ಕಾರ್ಸಿದ್ದ ಮಕ ಕಟ್ಟೆ ಆಡ್ತಾನ್ರಿ ಸರ್, ಹೌದಿಲ್ರಿ? ಹಂಗ ನಾಗರಾಯ ಗೌಡನು ಮಕ ಕಟ್ಟೆ ಆಡ್ತಾನ. ಇನ್ನು ಮಾಳಿಂಗರಾಯದವ್ರು ಮಾರ್ಗಿನವ್ರು ಏನ್ ಹೇಳ್ತಾರ, ನಾಗರಾಯ ಗೌಡ ನಮ್ಮ ಇವ್ರ ನಾಗರಾಯ ಗೌಡ ಎಲ್ಲಿ ಮೂತಿ ಮಕ ಕಟ್ಟೆ ಆಡ್ತಾನ್ರಿ? ನಾಗರಾಯ ಗೌಡ ನರಟ್ಟಿ ನಾಗರಾಯ ಗೌಡ ಮೋತಿಗೆ ಮಕ ಕಟ್ಟೆ ಆಡ್ತಾನ್ರಿ ಹಿರಿ ಬಾದ್ಮಿ ದಿವಸ. ಅಂಡ್ ಅವ್ರು ಯಾ ನಾಗರಾಯ ಗೌಡನ ವಂಶದವ್ರು ಅದಾರ ನೋಡ್ರಿ, ಅವ್ರ ಮಕ್ಕಳ ಮದುವೆಯಾಗ ಅವ್ರು ಬಂದ ಅಲ್ಲಿ ಹಬ್ಬ ಹಾಕಿ ಆ ನಾಗರಾಯ ಗೌಡನ ಆಡಿಸಿ ದೊಡ್ಡ ಹಬ್ಬ ಹಾಕಿ ಹೋಗ್ತಾರ್ರಿ. ಅಂದ್ ಈ ಮಾಳಿಂಗರಾಯನ ಸಂತತಿಯವ್ರು ನಾಗರಾಯ ಗೌಡ ಅಂತ ಹೇಳ್ತಾರ, ಇವ್ರು ನಾಗರಾಯ ಗೌಡ ಎಲ್ಲಿ ಆಡ್ತಾನ್ರಿ? ನಾ ಅವರಲ್ಲಿ ನಾಗರೇಗೌಡ ಇದ್ದಿರ್ಬರತ್ ಹಿಂಗ ಅನ್ನಂಗಿಲ್ಲ, ಎಷ್ಟೋ ಹೆಸರುಗಳು ಇರ್ಬೋದು. ಆ ನಾಗರೇಗೌಡ ಬ್ಯಾರೆನೇ ಅದನ್ರಿ ಸರ್, ಇವು ನಮ್ಮ ಅಮೋಘ ಸಿದ್ಧನ ಸಿದ್ಧಟ್ಟಿ ಒಳಗೆ ಇರ್ತಕ್ಕಂಥ ನಾಗರಾಯಗೌಡ ಬ್ಯಾರೆನೇ ಅದನ್ನ. ಅವ್ರಿಗೆ ಇವ್ರಿಗೆ ಏನು ಇಲ್ರಿ ಸರ್. ಆ ಪುರಾಣ ಒಳಗೆ ಇವ್ರು ಏನೋ ಹೆಚ್ಚ ಕಮ್ಮಿ ಏನು ಬರ್ದಾರಿ ಸರ್, ಅದಕ್ಕೆ ಏನು ಮಾಡಿದ್ರಿ? ಎರಡು ಹೆಸರುಗಳು ಇರ್ಬೋದ್ರಿ ದುನಿಯಾದಾಗ. ಹಂಗ ಅವ್ರ ಕಡೆ ಒಂದು ನಾಗರೇಗೌಡ ಇದ್ದಿರ್ಬೇಕ್ರಿ, ನಮ್ಮ ಕಡೆ ಒಂದು ನಾಗರೇಗೌಡ ಇದ್ದಿರ್ಬೇಕ್ರಿ. ಅಂದ್ ಎಷ್ಟೋ ಜನರು ಅಮೋಘ ದೇವ ಮತ್ತು ಅಮೋಘ ಸಿದ್ಧಗೆ ಟ್ಯಾಲಿ ಮಾಡ್ಯಾರ್ರಿ. ಅಮೋಘಿ ದೇವ ಅಂದ್ರೆ ಅಮೋಘ ಸಿದ್ಧ ಇಲ್ರಿ ಸರ್. ಅಮೋಘ ಸಿದ್ಧ ಋಷಿ ಅವತಾರ, ಅಮೋಘ ಸಿದ್ಧ ಯೋಗಿನಾಥ ಅಮೋಘ ಸಿದ್ಧ, ತಂದಿನಾಥ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ಸಾಧು ಸತ್ಪುರುಷ ಅಮೋಘ ಸಿದ್ಧ. ಇಂಥ ಅಮೋಘ ಸಿದ್ಧಪ್ಪ ಅಂದ್ರೆ ಯೋಗಿನಾಥ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ ಅಂದ್ರೆ ಮೂಲ ಪೀಠ ಮುಮ್ಮೆಟ್ಟು ಗುಡ್ದೊಳಗೆ ಯಾವ ಅಮೋಘ ಸಿದ್ಧ ನಾವು ನಮ್ಮ ಅಮೋಘ ಸಿದ್ಧ. ಇವ್ರಿಗೆ ಗ್ರಂಥ ಬರ್ದ ಕಲಿಯುಗದಾಗ ಅಲ್ಲಿ ಕಡೆ ಇವ್ರು ಅತಿ ಶಾಣೆಯಾಗಿ ಗ್ರಂಥ ಬರ್ದಾರ್ರಿ. ಅಮೋಘಿ ದೇವ ಅಂದ್ರೆ ಅಮೋಘ ಸಿದ್ಧ. ಅದು ಆ ಅಮೋಘ ಸಿದ್ಧ ಅಮೋಘಿ ದೇವಗೆ ಅಮೋಘ ಸಿದ್ಧ ಏನೂ ಸಂಬಂಧ ಇಲ್ರಿ ಸರ್.